ಕಾರಣನಾ? ಎರಡು ವರ್ಷ ಪೂರೈಸಿದೆ ಕಾಂಗ್ರೆಸ್ ಸರ್ಕಾರ, ಬಹಳ ಅದ್ಭುತವಾಗಿ ಬರ್ತ್ಡೇ ಸೆಲೆಬ್ರೇಷನ್ ಕೂಡ ಮಾಡ್ಕೊಳ್ತು ಕಾಂಗ್ರೆಸ್ ಸರ್ಕಾರ. ಬಟ್ ಬಹಳ ಸಿಹಿ ಸುದ್ದಿಗಳಿಗಿಂತ ಅಥವಾ ಅಭಿವೃದ್ಧಿಗಿಂತ ಬರೀ ಎಡವಟ್ಟನ್ನೇ ಮಾಡ್ಕೊಳ್ತಾ ಇದ್ದಾರೆ. ಸಿಎಂ siddaramaiah ಗೆ ಸಂಕಷ್ಟ ತಂದ ಸಪ್ತ ಆಪ್ತರು ಯಾರು? ಆ ಏಳು ಜನ. ಹೈಕಮಾಂಡ್ ಮುಂದೆ siddaramaiah ವೀಕ್ ಆಗ್ತಾ ಇದ್ದಾರೆ, ಟಗರು ವೀಕ್ ಆಗ್ತಾ ಇದೆ. cm siddaramaiah ವೀಕ್ ಆಗೋಕೆ ಹಾಗಾದ್ರೆ ಯಾರು ಕಾರಣ? ಸಹವಾಸ ದೋಷ ಅಂತಾರಲ್ಲ, ಸುತ್ತಮುತ್ತ ಇರುವಂತವ್ರು ಚೆನ್ನಾಗಿದ್ರೆ ಎಲ್ಲವೂ ಸರಿಯಾಗಿ ಹೋಗುತ್ತೆ. ಬಟ್ siddaramaiah ಅವ್ರನ್ನ ಬರೀ ಎಡವಟ್ಟು ಮಾಡಿಸ್ತಾ ಇರೋದು ಯಾರು? siddaramaiah ಅವರ ಸರ್ಕಾರದಲ್ಲಿ siddaramaiah ಅವರ ಹಾದಿ ತಪ್ಪಿಸ್ತಾ ಇರೋದು ಯಾರು? ಹಾಗಾದ್ರೆ ಎರಡು ವರ್ಷಗಳಿಂದ siddaramaiah ಅವರ ಸುತ್ತಲೂ ಇದ್ದಂಥವ್ರು ಮಾಡಿದಂತಹ ಎಡವಟ್ಟುಗಳೇನು? ಟಗರು ಜೊತೆ ಇದ್ದೇ ವೀಕ್ ಮಾಡಿದ್ರ ಆ ಅಷ್ಟ ರಾಜಕಾರಣಿಗಳು ಅನ್ನೋ ಪ್ರಶ್ನೆ ಇದೆ. ಎರಡು ಸಾವಿರದ ಹದಿಮೂರಲ್ಲಿ ಇದ್ದಂತಹ siddaramaiah ಈಗಿಲ್ಲ, ಫುಲ್ ಬದಲಾಗಿದ್ದಾರೆ. ವೀಕ್ ಆಗ್ಬಿಟ್ರಾ? ಭಾರಿ ಬದಲಾಗಿದ್ದಾರ cm siddaramaiah? cm siddaramaiah ಅಂದ್ರೆ siddaramaiah ಅವರು ಸಿಎಂ ಆದ ಬಳಿಕ ಆಪ್ತರಿಂದಲೇ ಕಂಟಕಗಳು ಹೆಚ್ಚು ಆಗ್ತಾ ಇದೆ. Guarantee News ನಲ್ಲಿ ಎಕ್ಸ್ಕ್ಲೂಸಿವ್ ಸ್ಟೋರಿನ ನೋಡ್ತಾ ಹೋಗೋಣ. siddaramaiah ಅವರ ಸರೌಂಡಿಂಗ್ ಹೇಗಿದೆ? ಒಂದು ದೊಡ್ಡ ಮಾತೇ ಇದೆ, ಸಹವಾಸ ದೋಷ ಅಂತ. siddaramaiah ಅವರಿಗೆ ಸುತ್ತಮುತ್ತ ಇರುವಂತವರ ಕಂಟಕವನ್ನ ತರ್ತಾ ಇದ್ದಾರಾ? siddaramaiah ಅವ್ರನ್ನ ಹೈಕಮಾಂಡ್ ಮುಂದೆ ವೀಕ್ ಮಾಡ್ತಾ ಇದ್ದಾರಾ? ಟಗರು ಗುಟುರು ಹಾಕೋದನ್ನ ಕಡಿಮೆ ಮಾಡ್ತಾ ಇದೆ, ಬರೀ ಎಡವಟ್ಟುಗಳಾಗ್ತಾ ಇದೆ. ಯಾಕೆ? ಎರಡು ವರ್ಷದಲ್ಲಾಗಿರುವಂತಹ ಎಡವಟ್ಟುಗಳು ಎಷ್ಟು ಗೊತ್ತಾ? ಅಂಡ್ ಯಾರ ಯಾರ ಕಡೆಯಿಂದ ಗೊತ್ತಾ? ಹೆಸರು ಬರ್ತಾ ಇರೋದು ಎಲ್ಲಿ? ಕಪ್ಪು ಚುಕ್ಕೆ ಬರ್ತಾ ಇರೋದೆಲ್ಲಿ? cm siddaramaiah ಅವರ ಹೆಸರು. ಕಪ್ಪು ಚುಕ್ಕೆ ಬರ್ತಾ ಇರೋದು siddaramaiah ಅವರ ಹೆಸರಿಗೆ. ಹಾಗಾದ್ರೆ siddaramaiah ಅವರ ಹಾದಿ ತಪ್ಪಿಸ್ತಾ ಇದ್ದಾರಾ ಜೊತೆಯಲ್ಲಿ ಇದ್ಕೊಂಡೆ? siddaramaiah ಅವ್ರಿಗೆ ಆ ಈ ಒಂದು ಭೇದವನ್ನ ಭೇದಿಸಿ ಹೊರ ಬರೋಕ್ ಆಗ್ತಾ ಇಲ್ವಾ? ಹಳೇ siddaramaiah ಅವರು ತಮ್ಮ ವರ್ಷ ಸಂಪೂರ್ಣವಾಗಿ ಬದಲಾಯಿಸ್ಬಿಟ್ರಾ? ಅವರ ಶಕ್ತಿ ಕುಗ್ತಾ ಇದ್ಯಾ? ಕಾರಣ ಸುತ್ತಮುತ್ತ ಇರೋರೇನಾ? ಎರಡು ವರ್ಷ ಬಹಳ ಅದ್ಭುತವಾಗಿ ನಡೆಸಿದೀವಿ, ಗ್ಯಾರಂಟಿಗಳು ಜನರ ಮನೆ ಬಾಗಿಲಿಗೆ ತಲುಪಿದೆ, ಜನ ನಮಗೆ ಆ ಒಂದು ಆಶೀರ್ವಾದ ಮಾಡಿ ಕಳಿಸಿದ್ದಾರೆ ಅಂತ ಮೊನ್ನೆ ಮೊನ್ನೆ ತಾನೇ ರಾಹುಲ್ ಗಾಂಧಿ ಅವ್ರನ್ನೂ ಕರೆಸದಂತೆ ಖರ್ಗೆ ಅವ್ರನ್ನೂ ಕರೆಸಿ ಅದ್ಭುತವಾಗಿ ದೊಡ್ಡ ಸ್ಟೇಜ್ ಹಾಕಿ ಒಂದು ಕಾರ್ಯಕ್ರಮ ಮಾಡಿದ್ರು, ಎರಡು ವರ್ಷ ತುಂಬ್ತು ಅಂತ. ಬಟ್ ಎರಡು ವರ್ಷದಲ್ಲಾಗಿರುವಂತಹ ಅಭಿವೃದ್ಧಿ ಯೋಜನೆಗಳು ಎಷ್ಟು, siddaramaiah ಅವರ ಸರ್ಕಾರಕ್ಕೆ ಕೇಳಿ ಬಂತ ಬಂದಂತಹ ಹೊಗಳಿಕೆಗಳಿಗೆ ಹೊಗಳಿಕೆಗಳು ಎಷ್ಟು ಮತ್ತು ಆದಂತಹ ಎಡವಟ್ಟುಗಳು ಎಷ್ಟು? ಆದ ಎಲ್ಲಾ ಎಡವಟ್ಟುಗಳಿಗೆ ಈಗ ಮನೇಲಿ ಏನಾದ್ರೂ ಸಮಸ್ಯೆ ಆದ್ರೆ ಮನೆ ಯಜಮಾನನ ತಾನೇ ದೂರೋದು. ಇಲ್ಲೂ ಕೂಡ ಹಂಗೆ ಆಗಿದೆ. siddaramaiah ಅವರ ಆಪ್ತ ಬಣದಲ್ಲಿ ಗುರುತಿಸ್ಕೊಂಡವರು ಕೊಡ್ತಾ ಇರುವಂತಹ ಹೇಳಿಕೆಗಳು ಅಥವಾ ಮಾಡ್ತಾ ಇರುವ ಎಡವಟ್ಟು siddaramaiah ಅವರಿಗೆ ಕಪ್ಪು ಚುಕ್ಕೆಯನ್ನ ತರ್ತಾ ಇದೆ. ಎರಡು ವರ್ಷ ಅಥವಾ ಗ್ಯಾರಂಟಿ ಯೋಜನೆಗಳು ಇವೆಲ್ಲವೂ ಕೂಡ ಇವೆಲ್ಲವೂ ನೀರಿನಲ್ಲಿ ಹೋಮ ಮಾಡಿದಂತಾಗ್ತಾ ಇದೆಯಾ? siddaramaiah ಅವರ ಹೆಸರಿಗೆ ಕಪ್ಪು ಚುಕ್ಕೆಯನ್ನ ಅಥವಾ ಮಸಿ ಬಳಿಯುವಂತಹ ಕೆಲಸ ಅವರ ಆಪ್ತರಿಂದಲೇ ಆಗ್ತಾ ಇದೆಯಾ? ಹೈಕಮಾಂಡ್ ಮುಂದೆ siddaramaiah ಅವರು ವೀಕ್ ಆಗೋಕೆ ಈಗ ನೋಡಿ ಹಲವಾರು ಹಲವಾರು ರೀಸನ್ಗಳನ್ನ ಕೊಡ್ಬೋದು. siddaramaiah ಅವರು ಹೈಕಮಾಂಡ್ ಮುಂದೆ ತಲೆ ಬಗ್ಗಿಸ್ತಾ ಇದ್ದಾರೆ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಹೇಗಿದ್ರು ಟಗರು ಅಂತ ಒಂದು ಬಿರುದನ್ನ ಪಡೆದುಕೊಂಡಿದ್ರು siddaramaiah, ಬಟ್ ಈಗೀಗ ವೀಕ್ ಆಗ್ತಾ ಇದ್ದಾರೆ. ಒಂದು ವಯಸ್ಸು ಅಂತ ಹೇಳಕ್ಕಾಗಲ್ಲ, ಅವರಲ್ಲಿ ಇನ್ನೂ ಕೂಡ ಚೈತನ್ಯ ಇದೆ, ಇನ್ನೂ ರಾಜ್ಯಾದ್ಯಂತ ಓಡಾಟವನ್ನ ಮಾಡಿ ಪಕ್ಷ ಸಂಘಟನೆ ಮಾಡಿ ಪಕ್ಷವನ್ನ ಅಧಿಕಾರಕ್ಕೆ ತರುವಲ್ಲಿ ಆ ಆ ಹುಮ್ಮಸ್ ಇನ್ನೂ ಇದೆ, ಆ ಶಕ್ತಿ ಇನ್ನೂ ಇದೆ. ಬಟ್ ಸುತ್ತಮುತ್ತ ಇರುವಂಥವ್ರು ಒಂದ್ ರೀತಿ ನೆಗೆಟಿವ್ ಎನರ್ಜಿ ರೀತಿಯಲ್ಲಿ ಕೆಲಸ ಮಾಡ್ದಂಗೆ ಕಾಣಿಸ್ತಾ ಇದೆ. ಹೋದಲ್ಲಿ ಬಂದಲ್ಲಿ siddaramaiah ಅವರಿಗೆ ಆ ಪ್ರಶ್ನೆಗಳ ಸುರಿಮಳೆ, ಎಡವಟ್ಟುಗಳ ಪ್ರಶ್ನೆಗಳ ಸುರಿಮಳೆ ಆಗ್ತಾ ಇದೆ. ನಿನ್ನೆ ತನಕ ನೋಡೋದಾದ್ರೆ ಜಮೀರ್ ಅಹಮದ್ ಅವರ ಆಪ್ತರು ವಸತಿ ಇಲಾಖೆಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರವೇ ಆಗ್ತಾ ಇದೆ ಅಂತ siddaramaiah ಸರ್ಕಾರದ ಅಥವಾ siddaramaiah ಅವರ ಪಕ್ಷದ ಒಬ್ಬ ಸೀನಿಯರ್ ಲೀಡರೇ ಆರೋಪ ಮಾಡ್ತಾರೆ. ಒಂದು ವಾಲ್ಮೀಕಿ ಹಗರಣ, ಎರಡು, ಇಂಥದ್ ಎಷ್ಟು ಉದಾಹರಣೆಗಳು ಬೇಕು? ಓಕೆ, ನೋಡ್ತಾ ಹೋಗೋಣ. ಇಲ್ಲಿ ತನಕ ಎರಡು ವರ್ಷದಲ್ಲಾಗಿರುವಂತಹ ಕಾಂಗ್ರೆಸ್ ಸರ್ಕಾರದ ಎಡವಟ್ಟುಗಳು ಏನು, siddaramaiah ಅವ್ರನ್ನ ವೀಕ್ ಮಾಡ್ತಾ ಇರುವ ಅಂಶಗಳು ಏನು? ಒಂದು, ಬಿ ಆರ್ ಪಾಟೀಲ್ ಸಿಎಂ ಅವರ ಸಲಹೆಗಾರ, ಇವರೇ ಹೇಳ್ತಾರೆ ವಸತಿ ಇಲಾಖೆಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿದೆ ಅಂತ. siddaramaiah ಅವ್ರಿಗೆ ಮುಜುಗರ ಅಲ್ವಾ? ಇದನ್ನ ಯಾರೋ ವಿರೋಧ ಪಕ್ಷದ ನಾಯಕರು ಹೇಳಿದ್ರೆ ಅದೊಂದು ರೀತಿ, ಇವರೇ ಮಾತಾಡಿರುವ ಆಡಿಯೋ ವೈರಲ್ ಆಗಿದೆ, ಸರ್ಕಾರಕ್ಕೆ ಮುಜುಗರ ತರ್ತಾ ಇದೆ. ಸರ್ಕಾರಕ್ಕೆ ಮುಜುಗರ ಅಂದ್ರೆ ಆಡಳಿತ ಮಾಡ್ತಾ ಇರೋದು ಯಾರು? siddaramaiah ಸರ್ಕಾರ ಅಲ್ವಾ? siddaramaiah ಅವರ ಹೆಸರಿಗೆ ಸಹಜವಾಗಿ ಒಂದ್ ರೀತಿ ಕಪ್ಪು ಚುಕ್ಕೆ ಆದಂಗೆ. ಬಿ ಆರ್ ಪಾಟೀಲ್ ಜಮೀರ್ ಅಹಮದ್ ಅವರ ಪಿ ಎ ಜೊತೆ ಮಾತಾಡಿರುವಂತಹ ಒಂದು ಆಡಿಯೋ ಹಲ್ಚಲ್ ಎಬ್ಬಿಸ್ತಾ ಇದೆ ರಾಜ್ಯಾದ್ಯಂತ. ಈಗ siddaramaiah ಗೆ ವಿಪಕ್ಷಗಳು ಪಟ್ಟು ಹಿಡಿದು ಕೂತಿವೆ, ಜಮೀರ್ ಅಹಮದ್ ಅವ್ರನ್ನ ಈ ಕೂಡ್ಲೆ ನೀವು ಕೆಳಗಿಳಿಸ್ಬೇಕು, ರಾಜೀನಾಮೆಯನ್ನ ಪಡೆದುಕೊಳ್ಬೇಕು ಅಂತ. ಓಕೆ, siddaramaiah ಅವರ siddaramaiah ಅವ್ರನ್ನ ವೀಕ್ ಮಾಡುವಂತಹ ಅಂಶಗಳು ಇಲ್ಲಿ ತನಕ ಯಾವ್ದ್ಯಾವ್ದಾಗಿದೆ ಅಂಡ್ ಅವರ ಆಪ್ತರಿಂದಲೇ ಯಾವ್ದ್ಯಾವ್ದು ಅನ್ನುವಂಥದ್ದನ್ನ ನೋಡ್ತಾ ಹೋಗೋಣ. ಮೊದಲನೇದಾಗಿ ಸಿಎಂಗೆ ಸಪ್ತ ಸಂಕಷ್ಟ, ಆ ಏಳು ಜನರಿಂದ ಸಂಕಷ್ಟ. ಆ ಏಳು ಜನ ಕೂಡ siddaramaiah ಅವರ ಬಹಳ ಆಪ್ತ ಬಳಗದಲ್ಲಿ ಗುರುತಿಸ್ಕೊಂಡಿರುವಂತವ್ರೆ. ಮೊದಲನೇದು ಪಾಟೀಲ್ ಅವರು, ನಿನ್ನೆಯಿಂದ ಅವರ ಆಡಿಯೋ ಸಿಕ್ಕಾಪಟ್ಟೆ ಹಲ್ಚಲ್ ಎಬ್ಬಿಸ್ತಾ ಇದೆ. ಹಂಗ್ ನೋಡೋದಾದ್ರೆ siddaramaiah ಅವರ ಆಪ್ತರು ಯಾರು? ಜಮೀರ್ ಅಹಮದ್ ಖಾನ್. ಇವ್ರಿಗೆ ಆರಂಭ ಸೀನಿಯರ್ ಲೀಡರ್ ಪಾಟೀಲ್ ಅವರು, ನೋ ಡೌಟ್ ಅದರಲ್ಲಿ. ಬಟ್ ಮಂತ್ರಿ ಸ್ಥಾನದ ನಿರೀಕ್ಷೆಯಲ್ಲಿ ಇದ್ರು ಸಿಗ್ಲಿಲ್ಲ, ಅದಕ್ಕೆ ಅಸಮಾಧಾನವನ್ನ ಸಿಕ್ಕಂತಹ ವಿಚಾರದಲ್ಲಿ ಬಳಸ್ತಾ ಇದ್ದಾರೆ. ಈಗ ಅವರಿಗೆ ಸಿಕ್ಕಿರೋ ವಿಚಾರ ವಸತಿ ಇಲಾಖೆಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಆಗಿದೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ. ಓಕೆ, ಇದು ಪಾಟೀಲ್ ಅವರದ ಆದ ನೆಕ್ಸ್ಟ್ what next, ಮುಂದಕ್ಕೆ ಯಾರ್ಯಾರು ಅಂತ ನೋಡ್ತಾ ಹೋಗೋಣ. siddaramaiah ಅವರು ಹೈಕಮಾಂಡ್ ಮುಂದೆ ಹೋಗ್ತಾ ಇದ್ದಾರೆ ಅಂದ್ರೆ ಏನಾದ್ರೂ ಒಂದು ಅಂಶವನ್ನ ಪ್ರಸ್ತಾಪ ಮಾಡಿದ್ರೆ ಅದನ್ನ ಜಯಿಸ್ಕೊಂಡು ಬರ್ತಾ ಇದ್ರು, ಎಸ್ ಅಂತ ಅಂದಿಸ್ಕೊಂಡು ಆ ಒಂದು ಹೇಳಿಸ್ಕೊಂಡೇ ಬರ್ತಾ ಇದ್ರು. ಬಟ್ ಈಗ ಹಾಗ ಆಗ್ತಾ ಇಲ್ಲ. siddaramaiah ಒಂಥರ ವೀಕ್ ಆಗ್ಬಿಟ್ಟಿದ್ದಾರೆ. ಕಾರಣ ಅವರ ಸುತ್ತಮುತ್ತವರು ಇರುವಂತಹವರು ಎಡವಟ್ಟು ಮಾಡ್ತಾ ಇದ್ದಾರೆ ಅಂತ. ಇನ್ನು ಬಸವರಾಜ್ ರಾಯರೆಡ್ಡಿ ಸಿಎಂ ಅವರ ಆರ್ಥಿಕ ಸಲಹೆಗಾರ ಕೊಡ್ತಾ ಇರುವಂತಹ ಹೇಳಿಕೆಗಳು siddaramaiah ಅವ್ರನ್ನ ವೀಕ್ ಮಾಡ್ತಾ ಇದೆ ಅಂತ. ಗ್ಯಾರಂಟಿ ಯೋಜನೆ ನಿಲ್ಲಿಸುವಂತಹ ಬಗ್ಗೆ ಇವರೇ ಹೇಳಿಕೆ ಕೊಟ್ಟಿದ್ರು. ಅಂದ್ರೆ ಬೊಕ್ಕಸಕ್ಕೆ ಭಾರಿ ಪ್ರಮಾಣದಲ್ಲಿ ಹೊಡೆತವನ್ನ ಕೊಟ್ಟಿದೆ ಅಂತ ಹೇಳಿದ್ರು. ಅದೇ ಗ್ಯಾರಂಟಿಗಳಿಂದ ಕಾಂಗ್ರೆಸ್ ಸರ್ಕಾರ ಇವತ್ತು ಅಧಿಕಾರಕ್ಕೆ ಬಂದಿದೆ, ಜನ ಅವರಿಗೆ ಆಶೀರ್ವಾದ ಮಾಡಿದ್ದಾರೆ. ಭ್ರಷ್ಟಾಚಾರದಲ್ಲಿ ಕರ್ನಾಟಕ ನಂಬರ್ ಒನ್ ಅನ್ನುವಂತಹ ಮಾತನ್ನ ಆಡಳಿತ ಪಕ್ಷದಲ್ಲಿ ಇಟ್ಕೊಂಡೇ ಹೇಳಿದ್ರು ಬಸವರಾಜ ರಾಯರೆಡ್ಡಿ ಅವರು. siddaramaiah ಅವರಿಗೆ ಅದೊಂದು ರೀತಿ ಮಂಗ್ ಮಂಕ್ ಮಾಡ್ದಂಗಲ್ವಾ ಅದು? ಸಚಿವ ಸ್ಥಾನಕ್ಕಾಗಿ ನೇರ ನೇರವಾಗಿ ಮಾತು. ಓಕೆ, ಸಚಿವ ಸ್ಥಾನವನ್ನ ಕೇಳ್ತಾರೆ, ಅವ್ರಿಗೂ ಆಸೆ ಇರುತ್ತೆ, ಅಧಿಕಾರವನ್ನ ಅನುಭವಿಸ್ಬೇಕು, ಇವೆಲ್ಲವೂ ಓಕೆ. ಬಟ್ ಕಾಂಗ್ರೆಸ್ ಸರ್ಕಾರದ ಶಕ್ತಿ ಅಂತೆಲ್ಲ ಗುರುತಿಸ್ಕೊಂಡಿದ್ದ ಗ್ಯಾರಂಟಿ ಬಗ್ಗೆ ಬಾಯಿ ಬೇಕಾಬಿಟ್ಟಿ ಹೇಳಿಕೆಯನ್ನ ಕೊಡ್ತಾ ಇದ್ರು. ಬೊಕ್ಕಸಕ್ಕೆ ಅದು ಹೊರೆ ಅಂತ ಹೇಳ್ತಾ ಇದ್ರು ಬಸವರಾಜ ರಾಯರೆಡ್ಡಿ. ಇವ್ರು ಯಾರು ಅಂದ್ರೆ ಸಿಎಂ ಅವರ ಆರ್ಥಿಕ ಸಲಹೆಗಾರ ಮತ್ತು ಸಿಎಂ ಬಣ್ಣದಲ್ಲಿ ಬಹಳ ಆಪ್ತ ಬಣ್ಣದಲ್ಲಿ ಗುರುತಿಸ್ಕೊಂಡಂತವ್ರು. ಇನ್ನು ಜಮೀರ್ ಅಹಮದ್ ಇವ್ರ ಬಗ್ಗೆ ಹೇಳದೆ ಬೇಡ. siddaramaiah ಅವರು siddaramaiah ಅವರು ಅಂದ್ರೆ ಬಾರಿ ಜೀವ ಬಿಡ್ತಾರೆ. ಆದ್ರೆ ಇವ್ರು ಕೊಡ್ತಾ ಇರೋ ಸ್ಟೇಟ್ಮೆಂಟ್ಗಳು siddaramaiah ಅವರಿಗೆ ಒಂದ್ ರೀತಿ ಮುಜುಗರವನ್ನ ತರ್ತಾ ಇದೆ. ಈಗ ನೋಡೋದಾದ್ರೆ ವಕ್ಫ್ ಇಲಾಖೆ ವಿಚಾರದಲ್ಲಿ ವಿವಾದದ ಹೇಳಿಕೆಗಳನ್ನ ಕೊಡ್ತಾ ಇದ್ರು, ಅದು ಮುಗ್ದೋಯ್ತು ಬಿಡಿ. ಈಗ ವಸತಿ ಇಲಾಖೆಯನ್ನ ಹ್ಯಾಂಡಲ್ ಮಾಡ್ತಾ ಇರೋದು ಇದೇ ಜಮೀರ್ ಅಹಮದ್ ಅವರು. ಅಂಡ್ ಕಾಲಿಯಾ ವಿವಾದವನ್ನ ಜಮೀರ್ ಅಹಮದ್ ಅವರು ಹುಟ್ಟಾಕಿದ್ರು. ಅವರಿಗೆ ಅವ್ರೇನ್ ಗೊತ್ತಿದ್ದು ಮಾತಾಡ್ತಾರೋ ಗೊತ್ತಿಲ್ಲದೆ ಮಾತಾಡ್ತಾರೋ ಬರೀ ಎಡವಟ್ಟುಗಳ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾ ಇದ್ರು. ಸ್ಪೀಕರ್ ಜಿ ವಿವಾದವನ್ನ ಆ ಈ ಇದೇ ಜಮೀರ್ ಅಹಮದ್ ಖಾನ್ ಅವರು ಸೃಷ್ಟಿ ಮಾಡಿದ್ರು. ಒಂದ ಎರಡ ಇವರ ಸ್ಟೇಟ್ಮೆಂಟ್ಗಳು, ಇವ್ರ ಬಾಯಿಂದ ಬಂದಂತಹ ಆ ಮುತ್ತುಗಳು ಪದೇ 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 ವಿವಾದಾತ್ಮಕ ಹೇಳಿಕೆಯಿಂದಲೇ ಸುದ್ದಿ ಆಗ್ತಾ ಇದ್ದಾರೆ ಜಮೀರ್ ಅಹಮದ್. ಇದೀಗ ಇವರ ಇಲಾಖೆಯಲ್ಲೇ ಬ್ರಹ್ಮಾಂಡ ಭ್ರಷ್ಟಾಚಾರ ಆಗ್ತಾ ಇದೆ, ಇವರ ರಾಜೀನಾಮೆಯನ್ನ ಕೊಡ್ಬೇಕು ಅಂತ ವಿಪಕ್ಷಗಳು ಪಟ್ಟು ಹಿಡಿದು ಕೂತಿವೆ. ರಾಜೀನಾಮೆ ಕೊಡ್ತಾರಾ? ಓಕೆ. ಏನು ಸಿಎಂ ಅವರ ರಾಜಕೀಯ ಕಾರ್ಯದರ್ಶಿ ಆ ಗೋವಿಂದ ರಾಜ್ ಅವರು, ಇವ್ರಿಗಿಲ್ಲ ಬಿಡಿ ರಾಜಕೀಯ ಕಾರ್ಯದರ್ಶಿಯಾಗಿ. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ದುರ್ಘಟನೆಯ ರೂವಾರಿಯೇ ಇವರು. ಸರ್ ಏನಾದ್ರೂ ಮಾಡಿ ಇವತ್ತೇ ಕಾರ್ಯಕ್ರಮ ಮಾಡ್ಬಿಡ್ಬೇಕು ಸರ್ ಅಂತ siddaramaiah ಅವ್ರನ್ನ ಟ್ರ್ಯಾಕ್ ತಪ್ಪಿಸಿದ್ದೇ ಇವರು. ಆಗಿದ್ದ ಅನಾಹುತ ಚಿಕ್ಕ ಪುಟ್ಟದ, ದೊಡ್ಡ ಮಟ್ಟದಲ್ಲಿ ಅನಾಹುತ ಆಯ್ತು. ಹನ್ನೊಂದು ಜನ ಸಾವನ್ನಪ್ಪಿದ್ರು ಕಾಲ್ತುಳಿತದಲ್ಲಿ. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ದುರ್ಘಟನೆಯ ರೂವಾರಿಯೇ ಈ ಗೋವಿಂದರಾಜ್ ಅವರು. ಇವ್ರನ್ನ ಮುಲಾಜಿಲ್ದೆ ಕೈ ಬಿಟ್ರು ಬಿಡಿ siddaramaiah ಅವರು. ಬಟ್ ಇದೇ ಗೋವಿಂದರಾಜ್ ಅವರ ವಿಚಾರ ನೋಡೋದಾದ್ರೆ ಹಿಂದೆ ಒಂದ್ಸಲ ಇಡೀ ರೈಡ್ ಆಗಿತ್ತು. ಆಗ ಅವ್ರ ಮನೇಲಿ ಒಂದು ಬುಕ್ ಕೂಡ ಸಿಕ್ಕಿತ್ತು, ಯಾವ್ದು ಎಸ್ ಕೆ ಎನ್ ರಾಜಣ್ಣ ಅವ್ರದ್ದು ನೋಡೋಣ. ಗೋವಿಂದರಾಜ್ ಅವ್ರದ್ದು ಇನ್ನೊಂದು ಅಂಶ ಹೇಳೋದಾದ್ರೆ ಆ ಡೈರಿಯಲ್ಲಿ siddaramaiah ಅವರ ಹೆಸರು ಪ್ರಸ್ತಾಪ ಮಾಡಿದ್ರು. ಅಲ್ಲೂ siddaramaiah ಮುಜುಗರ, ಈಗ್ಲೂ ಕೂಡ ಮುಜುಗರ. ಇನ್ನು ಕೆ ಎನ್ ರಾಜಣ್ಣ ವಿಧಾನಸೌಧದಲ್ಲೇ ಹನಿ ಟ್ರ್ಯಾಪ್ ಬಗ್ಗೆ ಬಹಿರಂಗ ಹೇಳಿಕೆಯನ್ನ ಕೊಟ್ಟಿದ್ರು. ಸಚಿವರು ಹಂಗ್ ನೋಡೋದಾದ್ರೆ ಇವರು ಸಹಕಾರ ಸಚಿವರು. ಏನು ವಿಧಾನಸೌಧದಲ್ಲಿ ಹನಿ ಟ್ರ್ಯಾಪ್ ಬಗ್ಗೆ ಬಹಿರಂಗ ಹೇಳಿಕೆ ಕೊಡ್ತಾ ಇದ್ರು. ಹೋಗಿ ಬಂದು siddaramaiah ಅಂದ್ರೆ ಈಗ ಸಿಎಂ ಬದಲಾವಣೆಯ ವಿಚಾರಕ್ಕೆ ಚರ್ಚೆ ಮಾಡ್ತಾ ಇದ್ರು. ಪದೇ ಪದೇ ಸಿಎಂ ಬದಲಾವಣೆಯ ಮಾತುಗಳನ್ನ ಆಡ್ತಾ ಇದ್ರು. ಇವರು ಕೂಡ ಪಕ್ಷಕ್ಕೆ ಮುಜುಗರ ತರಿಸುವಂತಹ ಹೇಳಿಕೆಗಳನ್ನ ಬಹಳ ಜಾಸ್ತಿನೇ ಕೊಟ್ಟಿದ್ರು. ಕಳೆದ ಒಂದೂವರೆ ಎರಡು ತಿಂಗಳಲ್ಲಂತೂ ಇವ್ರದೇ ಸುದ್ದಿ. ವಿಧಾನಸೌಧದಲ್ಲಿ ನಿಂತ್ಕೊಂಡು ಅವರದ್ದೇ ಅವರದ್ದೇ ಪಕ್ಷದಲ್ಲಿರುವಂತವ್ರನ್ನ ಹೆಸರು ಹೇಳದೆ ಟಾರ್ಗೆಟ್ ಮಾಡಿದ್ರು. ಇನ್ನು ಭೈರತಿ ಸುರೇಶ್ ನಗರಾಭಿವೃದ್ಧಿ ಸಚಿವರು ಮೂಡಾ ಕೇಸ್ ಹೆಲಿಕಾಪ್ಟರ್ನಲ್ಲಿ ದಾಖಲೆಯನ್ನು ತಂದಂತಹ ಆರೋಪ.
ಮುಡಾ ಕೇಸ್ siddaramaiah ಅವರ ಕೊರಳಿಗೆ ಸುತ್ತಾಕೋಬಿಟ್ಟಿತ್ತು ಅವರ ಕುಟುಂಬಕ್ಕೆ. ಹೆಲಿಕಾಪ್ಟರ್ ನಲ್ಲಿ ದಾಖಲಿತ ಅಂದ್ರೆ ಆ ಕುಮಾರಸ್ವಾಮಿ ಅವರಿಗೆ ಟಾಂಗ್ ಕೊಡುವಂತಹ ರೀತಿಯಲ್ಲಿ ಈ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು. ಮುಡಾ ಕೇಸ್ನಲ್ಲಿ ಹೆಲಿಕಾಪ್ಟರ್ ನಲ್ಲಿ ದಾಖಲೆಯನ್ನ ತಂದಿದ್ದಾರೆ ಅನ್ನುವಂತಹ ಆರೋಪ. ಅಂಡ್ ಇವರೆಲ್ಲರೂ ಕೂಡ siddaramaiah ಅವರ ಪರವಾಗಿದ್ದಾರೆ ಅನ್ನುವಂಥದ್ದೊಂದು ಹೊರತು ಪಡಿಸ್ಬಿಟ್ರೆ, ಅದನ್ನ ಪಕ್ಕಕ್ಕಿಟ್ರೆ, ಇವ್ರು ಕೊಟ್ಟಿರೋ ಸ್ಟೇಟ್ಮೆಂಟ್ ಎಲ್ಲವೂ siddaramaiah ಅವರಿಗೆ ಡ್ಯಾಮೇಜ್ ಮಾಡೋ ಸ್ಟೇಟ್ಮೆಂಟ್ಗಳನ್ನೇ ಕೊಟ್ಟಿರೋದು. ಭೈರತಿ ಸುರೇಶ್ ನಗರಾಭಿವೃದ್ಧಿ ಸಚಿವರು ಕೂಡ ಹೌದು, ಇವರ ಸ್ಟೇಟ್ಮೆಂಟ್ ಕೂಡ siddaramaiah ಅವರಿಗೆ ಮುಜುಗರ ತಂದಿತ್ತು. ಇನ್ನು ನಾಗೇಂದ್ರ ಮಾಜಿ ಸಚಿವರು ಈಗಿಲ್ಲ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಇದೇ ವಾಲ್ಮೀಕಿ ಇಲಾಖೆಯಲ್ಲಿ ಅಥವಾ ಹಗರಣ ನಡೆದಿದೆ ಈ ನಿಗಮದಲ್ಲಿ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ತನಿಖೆ ಮಾಡೋ ದೃಷ್ಟಿಯಿಂದ ಅವರ ರಾಜೀನಾಮೆನ ಪಡೆದುಕೊಂಡಿದ್ರು. ಇದೀಗ ಜೈಲು ಪಾಲು ಕೂಡ ಆಗಿದ್ದಾರೆ ನಾಗೇಂದ್ರ ಅವರು. ಹಾಗೆ ನೋಡೋದಾದ್ರೆ ಡಿ ಕೆ ಶಿವಕುಮಾರ್ ಅವರ ಆಪ್ತ ಸರ್ಕಾರ ಬಣದಲ್ಲಿ ಗುರುತಿಸ್ಕೊಂಡಂತವ್ರು ಹೆಚ್ಚಿನದಾಗಿ. ವಾಲ್ಮೀಕಿ ಇಲಾಖೆ ವಂಚನೆ ಕೇಸ್ನ ಆರೋಪಿ ಕೂಡ ನಾಗೇಂದ್ರ ಅವರು. ಬಟ್ ಈಗ ಸರ್ಕಾರವನ್ನ ನಡೆಸ್ತಾ ಇರುವಂತದ್ದು ರಾಜ್ಯದ cm siddaramaiah ಅಲ್ವಾ? ಆಡಳಿತ ಪಕ್ಷದಲ್ಲಿ ಏನೇ ಆದ್ರೂ ಕೂಡ, ಒಳ್ಳೇದಾದ್ರೂ ಕೂಡ siddaramaiah ಅವರಿಗೆ ಕ್ರೆಡಿಟ್ ಹೋಗುತ್ತೆ. ಆ ಈ ರೀತಿಯ ಸಚಿವರುಗಳು ಶಾಸಕರುಗಳು ಬಾಯಿಗೆ ಬಂದಂತಹ ಹೇಳಿಕೆ ಕೊಟ್ಟರು ಕೂಡ ಅದನ್ನ ಆ ಕ್ರೆಡಿಟ್ ಅನ್ನು siddaramaiah ಅವರೇ ತಗೊಳ್ಬೇಕು. ವಾಲ್ಮೀಕಿ ಇಲಾಖೆ ವಂಚನೆ ಕೇಸ್ನ ಆರೋಪಿ ವಾಲ್ಮೀಕಿ ಹಗರಣದಲ್ಲಿ ಕೋಟ್ಯಾಂತರ ರೂಪಾಯಿ ಹಣವನ್ನ ಗುಳುಂ ಮಾಡಿ ಅದನ್ನ ಎಂ ಪಿ ಎಲೆಕ್ಷನ್ಗೆ ಬಳಸ್ಕೊಂಡಿದ್ದಾರೆ. ಬೇಕಾದಷ್ಟು ಜನರ ಆ ಒಂದು ಖಾತೆಗಳಿಗೆ ಟ್ರಾನ್ಸ್ಫರ್ ಆಗಿದೆ. ಇಂತಹ ಎರಡೇ ಎರಡು ವರ್ಷದಲ್ಲಿ ಇಷ್ಟು ಆರೋಪಗಳು ಕೇಳಿ ಬಂದಿದ್ದು siddaramaiah ಅವರ ಸರ್ಕಾರದ ಮೇಲೆ. ಇದೊಂದು ರೀತಿ ಬಹಳ ಸ್ಟ್ರಾಂಗ್ ಆಗಿ ಅಂಡ್ ಸ್ಟ್ರೈಟ್ ಆಗಿ ಆಡಳಿತವನ್ನ ನಡೆಸ್ಕೊಂಡು ಹೋಗ್ತಾ ಇದ್ದ siddaramaiah ಅವರಿಗೆ ಬಹಳ ಮುಜುಗರ ತಂದಂತಹ ಪ್ರಸಂಗಗಳು ಇವೆಲ್ಲವೂ ಕೂಡ. ಅದಕ್ಕೆ ಹೇಳಿದ್ದು ಸಹವಾಸ ದೋಷ, ಸುತ್ತಲೂ ಇದ್ದಂಥವ್ರು ಒಂದು ಗುಡ್ ವೈಬ್ಸ್ ನ ಕೊಡ್ತಾನೆ ಇಲ್ಲ siddaramaiah ಅವ್ರಿಗೆ. ಒಂದು ರೀತಿ siddaramaiah ಅವರ ಕೈ ಕಟ್ಟಾಕ್ದಂಗ ಆಗ್ತಾ ಇದೆ. ಇದ್ಯಾವ್ದ್ರ ಅರಿವು ಅವರಿಗೆ ಬರ್ತಾ ಇಲ್ವಾ? We don't know. Zameer Ahmed Khan ಆಗಿರ್ಬೋದು, ಬಿ ಆರ್ ಪಾಟೀಲ್ ಆಗಿರ್ಬೋದು, ರಾಜಣ್ಣ ಆಗಿರ್ಬೋದು, ಎಲ್ರೂ ಕೂಡ, ಬಸವರಾಜ ರಾಯರೆಡ್ಡಿ ಸಿಎಂ ಆರ್ಥಿಕ ಸಲಹೆಗಾರರು ಹೋಗಿ ಬಂದು ಹೇಳಿದ್ನಲ್ಲ, ಗ್ಯಾರಂಟಿ ಕಾಂಗ್ರೆಸ್ ಸರ್ಕಾರದ ಒಂದು ಪ್ರೈಡ್ ಅದು, ಅದ್ರ ಬಗ್ಗೆ ಬೇಕಾಬಿಟ್ಟಿ ಹೇಳಿಕೆಯನ್ನ ಕೊಟ್ಟಿದ್ರು. ಅಂಡ್ ಅದೇನ್ ಬಾಯ್ ತಪ್ಪು ಹೇಳಿದ್ರು ಏನೋ ಗೊತ್ತಿಲ್ಲ, ಆರ್ಥಿಕ ಸಲಹೆಗಾರರು ಬೇರೆ ಸಿಎಂಗೆ ಭ್ರಷ್ಟಾಚಾರದಲ್ಲಿ ಕರ್ನಾಟಕ ನಂಬರ್ ಒನ್ ಅನ್ನೋ ಸ್ಟೇಟ್ಮೆಂಟ್ ಅನ್ನ ಬೇರೆ ಕೊಟ್ಟಿದ್ರು. ಸಚಿವ ಸ್ಥಾನಕ್ಕಾಗಿ ನೇರ್ ನೇರವಾಗಿ ವಾಗ್ವಾದವನ್ನು ನಡೆಸಿದ್ರು, ಅದೆಲ್ಲವೂ ಫೈನ್. ಬಟ್ ಕರ್ನಾಟಕದಲ್ಲಿ ಭ್ರಷ್ಟಾಚಾರ ನಂಬರ್ ಒನ್ ಅನ್ನೋ ಸ್ಟೇಟ್ಮೆಂಟ್ ಅನ್ನ ಕೊಟ್ಟು siddaramaiah ಅವರಿಗೆ ಮುಜುಗರ ತರಿಸಿದ್ರು. ಮೋರ್ ಡೀಟೇಲ್ಸ್ ನನ್ನ ಕಲೀಗ್ ಮಾರುತಿ ನೀಡ್ತಾರೆ. Good morning Maruti. ಈ siddaramaiah ಅವರ ಸರೌಂಡಿಂಗ್ ಬಗ್ಗೆ, ಡಿ ಕೆ ಶಿವಕುಮಾರ್ ಅವರ ಸರೌಂಡಿಂಗ್ ಬಗ್ಗೆ ಇತ್ತೀಚೆಗೆ ನಾವು ಮಾತಾಡಿದ್ವಿ. ಇದೊಂದು ರೀತಿ ಸಹವಾಸ ದೋಷದಿಂದ siddaramaiah ಅವರ ಕೈ ಕಟ್ಟಾಕ್ದಂಗ ಆಗ್ತಾ ಇದೆಯಾ ಅಂತ, ಸುತ್ತಮುತ್ತ ಇರೋರು ಮಾಡ್ತಾ ಇರೋ ಎಡವಟ್ಟು siddaramaiah ಅವರಿಗೆ ಒಂದ್ ರೀತಿ ಕಪ್ಚುಕ್ಕೆ ತರ್ತಾ ಇದೆ ಅಂತ ಏನ್ ಹೇಳ್ತೀರಿ?
ವಿದ್ಯಾ, ರಾಜ್ಯ ರಾಜಕಾರಣದಲ್ಲಿ siddaramaiah ಮತ್ತೆ ದೇವೇಗೌಡರು ಹಾಗೂ ಯಡಿಯೂರಪ್ಪ ಬಹಳಷ್ಟು ಅನುಭವ ಇರುವಂತಹ ರಾಜಕಾರಣಿಗಳು. ಇದನ್ನ ನಾವು ಹಿಂದೆನೂ ಕೂಡ ಚರ್ಚೆ ಮಾಡಿದ್ವಿ. ಸಿದ್ದರ ಈ ಮೂವರ ರಾಜಕೀಯ ಜೀವನದಲ್ಲಿ ಕೆಲವೊಂದಷ್ಟು ಎಡವಟ್ಟುಗಳಾಗೋದಕ್ಕೆ ಅವರ ಸರ್ಕಾರದಲ್ಲಿದ್ದಂತಹ ನಾಯಕರುಗಳೇ ಕಾರಣ ಅನ್ನುವಂಥದ್ದು ಬಹಳಷ್ಟು ಬಾರಿ ಹಲವು ಬಾರಿ ಚರ್ಚೆಗೆ ಬಂದಿದೆ. ಈಗ ಆ ಸರದಿಯಲ್ಲಿ ಆ ಮುಖ್ಯಮಂತ್ರಿಗಳಾಗಿರುವಂತಹ siddaramaiah ಅವರು ಕೂಡ ಇದ್ದಾರೆ ಅನ್ನುವಂತ ಒಂದು ಚರ್ಚೆ ಅವರ ಆಪ್ತ ವಲಯದಲ್ಲಿ ಆಗ್ತಾ ಇರುವಂತದ್ದು. ಎರಡ್ ಸಾವಿರದ ಹದಿಮೂರಲ್ಲಿದ್ದಂತಹ siddaramaiah ಅವರ ಗಟ್ಟಿತನ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ siddaramaiah ಅವರು ಎರಡನೇ ಬಾರಿ ಮುಖ್ಯಮಂತ್ರಿ ಆದ ಬಳಿಕ ಇಲ್ಲ ಅನ್ನುವಂತಹ ಒಂದು ಚರ್ಚೆಗಳು ಆರಂಭ ಆಗಿದ್ದವು. ಕಾರಣ ಏನಂತ ಹೇಳಿದ್ರೆ, siddaramaiah ಅವರು ಮಾಡಿದಂತಹ ತಪ್ಪುಗಳಿಂದ ಹೆಚ್ಚು ಸುದ್ದಿ ಆಗಿದ್ದಕ್ಕಿಂತಲೂ ಕೂಡ ತಮ್ಮ ಆಪ್ತರು ಮಾಡಿದಂತಹ ಎಡವಟ್ಟುಗಳಿಂದ, ಅವರ ನಿರ್ಧಾರಗಳಿಂದಲೇ ಪದೇ ಪದೇ siddaramaiah ಅವರು ವಿಪಕ್ಷಗಳಿಗೆ ಆಹಾರ ಆಗ್ತಾ ಇರುವಂತದ್ದು. ಈಗ ನಿನ್ನೆ ಬಂದಂತಹ ಈ ಆಡಿಯೋ ಪ್ರಕರಣ ಆಗಿರ್ಬೋದು, ಆಡಿಯೋ ಇಂತಹ ಆಡಿಯೋಗಳು ಬರ್ಬೇಕು. ಯಾಕಂತ ಹೇಳಿದ್ರೆ ರಾಜ್ಯದಲ್ಲಿ ಸರ್ಕಾರ ನಡೆಸ್ತಾ ಇರುವಂತವ್ರು ಯಾವ ರೀತಿಯಾಗಿ ಸರ್ಕಾರ ನಡೆಸ್ತಾ ಇದ್ದಾರೆ, ಎಷ್ಟು ಭ್ರಷ್ಟಾಚಾರ ನಡೀತಾ ಇದೆ, ಅದರಲ್ಲೂ ಸ್ವಪಕ್ಷದಲ್ಲಿರುವಂತಹ ಒಬ್ಬ ಹಿರಿಯ ಸಚಿವ ಈ ರೀತಿಯಾಗಿ ಬಹಿರಂಗವಾಗಿ ಹೇಳಿಕೆ ಕೊಡುವಂತದ್ದು ಸಹಜವಾಗಿ ಈ ಸರ್ಕಾರ ಯಾವ ದಾರಿಯಲ್ಲಿ ನಡೀತಾ ಇದೆ, ಈ ಸರ್ಕಾರದ ಬಗ್ಗೆ ಯಾವ ರೀತಿಯಾದಂತಹ ಒಳಗೊಳಗೆ ಏನೆಲ್ಲ ಆಗ್ತಿದೆ ಅನ್ನುವಂಥದ್ದು ಜನರಿಗೂ ಕೂಡ ಗೊತ್ತಾಗ್ಬೇಕು. ಹೀಗಾಗಿ ಬಿ ಆರ್ ಪಾಟೀಲ್ ಮಾಡಿದ್ದು ತಪ್ಪು ಅಂತಲ್ಲ, ಆದ್ರೆ ಆ ಒಬ್ಬ ಹಿರಿಯ ಶಾಸಕ ಈ ರೀತಿಯಾಗಿ ಇದು ಎರಡನೇ ಬಾರಿಗೆ ಈ ರೀತಿಯಾಗಿ ಬಹಿರಂಗವಾಗಿ ಈ ಹೇಳಿಕೆ ಕೊಟ್ಟಿರುವಂತದ್ದು ಸಹಜವಾಗಿ ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಅದರಲ್ಲೂ siddaramaiah ಮತ್ತೆ ಡಿ ಕೆ ಶಿವಕುಮಾರ್ ಅವರಿಗೆ ಬಹಳಷ್ಟು ಮುಜುಗರ ಆಗಿರುವಂತದ್ದು ನಿಜ. ಆದ್ರೆ ಕಳೆದ ಎರಡು ವರ್ಷಗಳ ಅವಧಿಯ ನಾವು ಆಡಳಿತ ನೋಡಿದಾಗ ಮಾಡಿದಂತಹ ಗ್ಯಾರಂಟಿಗಳಿಂದ ಹೆಚ್ಚು ಹೆಸರು ಬಂದಕ್ಕಿಂತಲೂ ಕೂಡ siddaramaiah ಅವರ ಸರ್ಕಾರದಲ್ಲಿ ಹಲವು ಸಚಿವರು ಕಟ್ಕೊಂಡಂತಹ ಆರೋಪಗಳು, ಹಲವು ಸಚಿವರುಗಳ ವಿರುದ್ಧ ಕೇಳಿಬಂದಂತಹ ಆರೋಪಗಳು ಹಾಗೂ ಹಲವು ನಾಯಕರು ಕೊಟ್ಟಂತಹ ಕಾಂಟ್ರವರ್ಸಿ ಹೇಳಿಕೆಗಳಿಂದಲೇ ಪದೇ ಪದೇ siddaramaiah ಮತ್ತೆ ಡಿ ಕೆ ಶಿವಕುಮಾರ್ ಹಾಗೂ ಕಾಂಗ್ರೆಸ್ ಸರ್ಕಾರ ಆ ಹೆಚ್ಚು ಚರ್ಚೆ ಆಗ್ತಾ ಇದೆ. ಆ siddaramaiah ಅವರ ವಿಚಾರದಲ್ಲಿ ಮೂಡ ಪ್ರಕರಣ ತೆಗೆದುಕೊಳ್ಬಹುದು. ಮೂಡಾದಲ್ಲಿ ಪಡ್ಕೊಂಡಂತಹ ನಿವೇಶನಗಳ ಹಿಂದೆ ಯಾರ ಕೈವಾಡ ಇದೆ ಅನ್ನುವಂಥದ್ದು ಜಗಜ್ಜಾಹೀರಾಗಿರುವಂತಹ ಒಂದು ವಿಚಾರ. ಅವರ ಆಪ್ತರಲ್ಲಿ ಗುರುತಿಸಿಕೊಂಡಿರುವಂತಹ ಬೈರತಿ ಸುರೇಶ್ ಅವರೇ ಮಾಡಿದಂತಹ ಒಂದು ಎಡವಟ್ಟಿನ ಕೆಲಸದಿಂದಾಗಿ ಇಡೀ siddaramaiah ಅವರ ನಲವತ್ತು ವರ್ಷಗಳ ರಾಜಕೀಯ ಜೀವನವನ್ನ ರಾಜ್ಯದ ಜನರ ಮುಂದೆ ವಿಪಕ್ಷಗಳು ಹರಾಜಾಕಿದ್ವು. siddaramaiah ಅವರಿಗೆ ಇವತ್ತು ಕೂಡ ಆ ಒಂದು ಕಳಂಕ ಅಂಟುಕೊಂಡಿದೆ. ಅದೇ ರೀತಿ ಬಸವರಾಜ ರಾಯರೆಡ್ಡಿ ಅವರು siddaramaiah ಅವರ ಆರ್ಥಿಕ ಸಲಹೆಗಾರರಾಗಿದ್ದುಕೊಂಡು ಗ್ಯಾರಂಟಿಗಳ ಬಗ್ಗೆ ಪದೇ ಪದೇ ಕೊಡುವಂತಹ ಕಾಂಟ್ರವರ್ಸಿ ಹೇಳಿಕೆಗಳಾಗಿರ್ಬೋದು, ಜೊತೆಗೆ ಮೊನ್ನೆ ಚಿನ್ನಸ್ವಾಮಿ ಸ್ಟೇಡಿಯಂ ಸ್ಟೇಡಿಯಂ ಅಲ್ಲಿ ಹಾಗೂ ವಿಧಾನಸೌಧದಲ್ಲಿ ನಡೆದಂತಹ ಕಾರ್ಯಕ್ರಮದಿಂದಾಗಿ ಸರ್ಕಾರಕ್ಕೆ ಎರಡು ವರ್ಷ ತುಂಬದಂತಹ ಒಂದು ಬೆನ್ನಲ್ಲೇ ಯಾವ ರೀತಿಯಾಗಿ ಆ ನಡೆದಂತಹ ಒಂದು ದುರ್ಘಟನೆ ಯಾವ ರೀತಿಯಾಗಿ ಸರ್ಕಾರಕ್ಕೆ ಕೆಟ್ಟ ಹೆಸರು ಬಂತು, ಗೋವಿಂದರಾಜು ಅದರ ಹಿಂದೆ ಗೋವಿಂದರಾಜು ಸೇರಿದಂತೆ ಹಲವು ನಾಯಕರುಗಳಿದ್ದಾರೆ. ಅಂದ್ರೆ siddaramaiah ಮಾಡಿದಂತಹ ಒಳ್ಳೆ ಕೆಲಸಗಳಿಂದ ಅವ್ರಿಗೆ ಬಂದಂತಹ ಕ್ರೆಡಿಟ್ಗಿಂತಲೂ ಕೂಡ ಈ ಅವರ ಸುತ್ತಲೂ ಇರುವಂತಹ ಸರ್ಕಲ್ ಅಲ್ಲಿ ಕೊಟ್ಟಂತಹ ಹೇಳಿಕೆಗಳು, ಸಜೆಷನ್ಗಳು ಹಾಗೂ ಅವ್ರು ತೆಗೆದುಕೊಂಡಂತಹ ನಿರ್ಧಾರಗಳಿಂದಾಗಿ siddaramaiah ಮತ್ತೆ ಡಿ ಕೆ ಶಿವಕುಮಾರ್ ಅವ್ರಿಗೆ ಪದೇ ಪದೇ ಹೆಚ್ಚು ಕಾಂಟ್ರವರ್ಸಿಗಳು ಬರ್ತಾ ಇರುವಂತದ್ದು, ಹೆಚ್ಚು ಡ್ಯಾಮೇಜ್ ಆಗ್ತಾ ಇರುವಂತದ್ದು. ಹೀಗಾಗಿ ಮುಂದಿನ ದಿನಗಳಲ್ಲಾದ್ರೂ ಕೂಡ siddaramaiah ಇವರೆಲ್ಲರನ್ನು ಕೂಡ ದೂರ ಇಟ್ಟು ಆಡಳಿತವನ್ನ ನಡೆಸ್ತಾರ? ಎರಡ್ ಸಾವಿರದ ಹದಿಮೂರಲ್ಲಿದ್ದಂತಹ siddaramaiah ಮತ್ತೆ ಆ ರೀತಿಯಾಗಿ ಸ್ಟ್ರಾಂಗ್ ಆಗ್ತಾರ? ಇಲ್ಲವೇ ಈಗ ಏನು ಕಾಂಗ್ರೆಸ್ ಹೈಕಮಾಂಡ್ ಮುಂದೆ ಎರಡ್ ಸಾವಿರದ ಹದಿಮೂರಲ್ಲಿದ್ದಂತಹ siddaramaiah ಅಷ್ಟು ಸ್ಟ್ರಾಂಗ್ ಆಗಿ ಇವತ್ತು ಯಾವುದೇ ವಿಷಯಗಳನ್ನ ಹೇಳೋದಕ್ಕೆ ಆಗ್ತಾ ಇಲ್ಲ. ಆ ರೀತಿಯಾಗಿ ಆಗೋದಕ್ಕೂ ಕೂಡ ಕಾರಣ ಅವ್ರ ಸುತ್ತಲೂ ಇರುವಂತಹ ಒಂದು ಸರ್ಕಲ್ ಅನ್ನುವಂತ ಒಂದು ಚರ್ಚೆ ಆರಂಭ ಆಗಿದೆ.
ಓಕೆ, ಧನ್ಯವಾದ ಡೀಟೇಲ್ಸ್ಗೆ ಮಾರುತಿ. ರಾಜ್ಯದಲ್ಲಿ ಶಾಸಕ ಬಿ ಆರ್ ಪಾಟೀಲ್ ಅವರ ಆಡಿಯೋ ಹಲ್ಚಲ್ ಎಬ್ಬಿಸ್ತಾ ಇದೆ. ಸಚಿವ ಜಮೀರ್ ಅಹಮದ್ ಇಲಾಖೆಯ ವಿರುದ್ಧ ಗಂಭೀರ ಆರೋಪವನ್ನ ಪಾಟೀಲ್ ಅವರು ಮಾಡಿದ್ದಾರೆ. ಜಮೀರ್ ಪಿ ಎ ಜೊತೆಗೆ ಅವರು ಮಾತನಾಡಿರೋ ಆಡಿಯೋ ವೈರಲ್ ಆಗ್ತಾ ಇದೆ. ಈಗ ಮನೆ ಕೊಡೋಕೆ ಲಂಚ ಪಡೆದಿದ್ದಾರೆ ಅಂತ ಪಾಟೀಲ್ ಅದರಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಸ್ವಪಕ್ಷದ ಸಚಿವರ ವಿರುದ್ಧವೇ ಬಿ ಆರ್ ಪಾಟೀಲ್ ಕೆಂಡ ಕಾರಿದ್ದು, ಇವತ್ತು ಸಿಎಂ ಅವ್ರನ್ನ ಭೇಟಿ ಆಗ್ತಾರೆ ಶಾಸಕ ಬಿ ಆರ್ ಪಾಟೀಲ್. ಇವತ್ತು ಸಿಎಂಗೆ ದೂರನ್ನ ಕೂಡ ಕೊಡ್ತಾರಾ ಬಿ ಆರ್ ಪಾಟೀಲ್ ಅನ್ನೋ ಪ್ರಶ್ನೆ ಇದೆ. ಕಮಿಷನ್ ಹಾಗೂ ಭ್ರಷ್ಟಾಚಾರ ನಡೀತಾ ಇರೋ ಬಗ್ಗೆ ದೂರು ಕೊಡೋ ಸಾಧ್ಯತೆ ಇದೆ. ಈ ಹಿಂದೆ ಕಮಿಷನ್ ಕೊಟ್ರೆ ಕೆಲಸ ಆಗುತ್ತೆ ಅಂತ ಪಾಟೀಲ್ ಮಾತಾಡಿದ್ರು. ಆ ರೀತಿ ಸಮಸ್ಯೆ ಇದ್ರೆ ನನಗೆ ಯಾಕೆ ಮಾಹಿತಿ ಕೊಡ್ಲಿಲ್ಲ ಅಂತ ಸಿಎಂ ಪ್ರಶ್ನೆ ಮಾಡಿದ್ರು. ಎಲ್ಲಾ ವಿಚಾರದ ಬಗ್ಗೆಯೂ ಕೂಡ ಮಾಹಿತಿಯನ್ನ ಇವತ್ತು cm siddaramaiah ಕೇಳ್ತಾರೆ. ಹೋಗಿ ಬಂದು siddaramaiah ಅವರಿಗೆ ಬಹಳ ಮುಜುಗರವನ್ನ ತರಿಸುವ ಕೆಲಸವನ್ನ ಅವರ ಸಂಗಡಿಗರೇ ಮಾಡ್ತಾ ಇದ್ದಾರೆ, ಸುತ್ತಮುತ್ತ ಇರೋರೇ ಮಾಡ್ತಾ ಇದ್ದಾರೆ. ರೂಲಿಂಗ್ ಪಾರ್ಟಿಯಲ್ಲಿ ರೂಲಿಂಗ್ ಪಾರ್ಟಿಯಲ್ಲಿ ಇದ್ಕೊಂಡೇ ಒಬ್ಬ ಸೀನಿಯರ್ ಲೀಡರ್ ನಮ್ಮ ಪಕ್ಷದ ಒಂದು ಇಲಾಖೆಯಲ್ಲಿ ಈ ರೀತಿಯಾಗಿ ಆಗ್ತಾ ಇದೆ, ಸರ್ಕಾರದಲ್ಲಿ ಈ ರೀತಿಯ ಭ್ರಷ್ಟಾಚಾರ ಆಗ್ತಾ ಇದೆ ಅಂದ್ರೆ ಅದಕ್ಕಿಂತ ಮುಜುಗರ ಮತ್ತೊಂದು ವಿಚಾರ ಇದೆಯಾ? ಇದನ್ನ ವಿರೋಧ ಪಕ್ಷದವರು ಮತ್ತೊಬ್ರು ದೂರಿದ್ರೆ ಅದೊಂದ್ ರೀತಿ, ರೂಲಿಂಗ್ ಅಲ್ಲಿ ಇರುವಂತವ್ರೆ, ಅದ್ರಲ್ಲಿ ಸೀನಿಯರ್ ಲೀಡರ್ ಕಾಂಗ್ರೆಸ್ನಲ್ಲಿ ಅವ್ರಿಗೆ ಯಾವ್ಯಾವ ರೀತಿಯ ಅಸಮಾಧಾನ ಇದೆಯೋ ಡೆಫಿನೆಟ್ಲಿ ಅವರು ಕೂಡ ಸಚಿವ ಸ್ಥಾನದ ಆಕಾಂಕ್ಷಿ ಆಗಿದ್ರು, ಕಾರಣಾಂತರಗಳಿಂದ ಸಿಗ್ಲಿಲ್ಲ. ಬಹುಶಃ ಸಂಪುಟ ಸರ್ಜರಿ ಗಿರ್ಜರಿ ಆದ್ರೆ ಸಿಗಬಹುದೇನೋ. ಬಟ್ ಆ ಅದರ ನಡುವೆ ಈ ರೀತಿಯ ಒಂದು ಆಡಿಯೋ ಸಿಕ್ಕಾಪಟ್ಟೆ ಕಾಂಗ್ರೆಸ್ ಬಿಜೆಪಿಗಂತೂ ಒಂದು ದೊಡ್ಡ ವೆಪನ್ ಕೊಟ್ಟಂಗ ಆಗಿದೆ ಇವಾಗ ಬಿ ಆರ್ ಪಾಟೀಲ್ ಅವರ ಹೇಳಿಕೆ. ಇದು ಎಲ್ಲಿ ತನಕ ಹೋಗಿ ನಿಂತ್ಕೊಳ್ಳುತ್ತೆ, ಬಿಜೆಪಿ ಇದನ್ನ ಎಷ್ಟು ಪರಿಣಾಮಕಾರಿಯಾಗಿ ತೆಗೆದುಕೊಂಡು ಹೋಗುತ್ತೆ, ರಾಜೀನಾಮೆಯನ್ನ ಪಡೆದುಕೊಳ್ತಾರಾ, ಇದು ಪ್ರಶ್ನೆ ಇವಾಗ ಸದ್ಯಕ್ಕೆ. ಸೊ ಇವೆಲ್ಲವೂ ನಿಂತಿರೋದು ವಿರೋಧ ಪಕ್ಷದ ಮೇಲೆ. ಯಾಕಂತ ಹೇಳಿದ್ರೆ ಬಹಿರಂಗವಾಗೇ ಆ ಇಲಾಖೆಯ ಮಾನ ಮರ್ಯಾದೆ ಹರಾಜಾಗಿದೆ. ಈಗ ಲಂಚ ತಗೊಳ್ತಾ ಇದ್ದಾರೆ ಅನ್ನುವಂಥದ್ದನ್ನ ರೂಲಿಂಗ್ ಪಾರ್ಟಿಯಲ್ಲಿರುವಂತಹ ಒಬ್ಬ ಸೀನಿಯರ್ ಲೀಡರೇ ಹೇಳ್ತಾರೆ ಅಂದ್ರೆ ಅರ್ಥ ಏನು? ಇಲಾಖೆಯಲ್ಲಿ ಏನಾಗ್ತಾ ಇದೆ, ನಾನು ನಿರ್ವಹಿಸ್ತಾ ಇರುವ ನಿಭಾಯಿಸ್ತಾ ಇರೋ ಇಲಾಖೆಯಲ್ಲಿ ಅನ್ನುವಂತಹ ಅರಿವು ಮಾಹಿತಿ ಜಮೀರ್ ಅವ್ರಿಗೆ ಸಿಗ್ತಾ ಇಲ್ವಾ? ಇಲ್ಲ ಅನ್ನೋದಾದ್ರೆ ಅವರ ಆ ಒಂದು ಸ್ಥಾನದಲ್ಲಿ ಕೂರೋಕೆ ಲಾಯಕ್ಕಲ್ಲ, ಅನ್ಫಿಟ್ ಅಂತ ಅರ್ಥ.
ಮುಂದಿನ ಸುದ್ದಿ ನೋಡ್ತಾ ಹೋಗೋಣ. ಸೈಲೆಂಟ್ ಆಗಿದ್ದ ಬಿ ಎಸ್ ಯಡಿಯೂರಪ್ಪ ಇದ್ದಕ್ಕಿದ್ದಂಗೆ ಆಕ್ಟಿವ್ ಆಗಿದ್ದಾರೆ. ಏನಕ್ಕಪ್ಪ ಅಂತ ಹೇಳಿದ್ರೆ, ಶೀಘ್ರದಲ್ಲೇ ಬಿಜೆಪಿ ರಾಜ್ಯಾಧ್ಯಕ್ಷರ ಆಯ್ಕೆ ಆಗತ್ತೆ. ಕಮಲಪಾಳ್ಯದಲ್ಲಿ ಚಟುವಟಿಕೆಗಳು ಗರಿಗೆದರಿದೆ. ರಾಜ್ಯಾಧ್ಯಕ್ಷ ಸ್ಥಾನ ಇವ್ರು ಕೊಟ್ಟಂತೆ ಎರಡೆರಡುವರೆ ವರ್ಷ ಮುಗ್ದೋಗಿದೆ. ವಿಜೇಂದ್ರ ಅವ್ರನ್ನೇ ಮುಂದುವರಿಸ್ತಾ ಇದ್ದಾರೆ. ಬಟ್ ಅದು ಬದಲಾಗತ್ತಾ, ಬದಲು ಮಾಡ್ತಾರಾ, ಬದಲಾಗತ್ತೆ ಅನ್ನೋ ವಿಚಾರದಲ್ಲಿ ಈಗ ಯಡಿಯೂರಪ್ಪ ಅವರು ಫುಲ್ ಆಕ್ಟಿವ್ ಆಗಿದ್ದಾರೆ. ಮಗನ ಕುರ್ಚಿಯನ್ನ ಮತ್ತಷ್ಟು ಗಟ್ಟಿ ಮಾಡೋ ವಿಚಾರದಲ್ಲಿ ಶೀಘ್ರದಲ್ಲೇ ಆಗುತ್ತೆ ಬಿಜೆಪಿ ರಾಜ್ಯಾಧ್ಯಕ್ಷರ ಆಯ್ಕೆ. ಕಮಲಪಾಳ್ಯದಲ್ಲಿ ಗರಿಗೆದರಿದ ಚಟುವಟಿಕೆಗಳು. ಇಷ್ಟು ದಿನ ಸೈಲೆಂಟ್ ಆಗಿದೆ ಯಡಿಯೂರಪ್ಪ ಈಗ ಫುಲ್ ಆಕ್ಟಿವ್ ಆಗಿದ್ದಾರೆ. ಮಗನ ಸ್ಥಾನವನ್ನ ಉಳಿಸೋಕೆ ಅಖಾಡಕ್ಕಿಳಿದಿದ್ದಾರೆ ರಾಜಾ ಹುಲಿ. ಇಳಿ ವಯಸ್ಸಿನಲ್ಲೂ ಮಗನ ಕುರ್ಚಿನ ಉಳಿಸೋಕೆ ಸ್ವತಃ ಬಿ ಎಸ್ ವೈ ಅವರೇ ಅಖಾಡಕ್ಕಿಳಿದಿದ್ದಾರೆ. ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸೋಕೆ ವಿರೋಧಿಗಳು ಪ್ಲಾನ್ ಮಾಡ್ತಾ ಇದ್ದು, ಬಿ ವೈ ವಿಜಯೇಂದ್ರ ವಿರೋಧಿಗಳಿಗೆ ರಾಜಾ ಹುಲಿ ರಾಜಾ ಹುಲಿ ಶಾಕ್ ಕೊಡೋಕೆ ಮುಂದಾಗ್ತಾ ಇದ್ದಾರೆ. ರಾಜ್ಯಾಧ್ಯಕ್ಷ ಆಯ್ಕೆಯಲ್ಲಿರುವ ಗೊಂದಲಕ್ಕೆ ಬ್ರೇಕ್ ಹಾಕಲು ಯಡಿಯೂರಪ್ಪ ಅವರೇ ಎಂಟ್ರಿ ಕೊಡ್ತಾ ಇದ್ದಾರೆ ಅಂತ ಮಾಹಿತಿ ಇದೆ. ಅಮಿತ್ ಶಾ ಅವ್ರನ್ನ ಭೇಟಿಯಾಗಿ ಪಕ್ಷದ ಆಂತರಿಕ ವಿಚಾರಗಳ ಬಗ್ಗೆ ಕೂಡ ಚರ್ಚೆಯನ್ನ ಮಾಡಿದ್ದಾರೆ. ನಿನ್ನೆ ಯಡಿಯೂರಪ್ಪ ಅವರು ಸಾರಿ ಅಮಿತ್ ಶಾ ಅವರು ಕೇಂದ್ರ ಗೃಹ ಸಚಿವರು ಒಂದು ಖಾಸಗಿ ಕಾರ್ಯಕ್ರಮದ ನಿಮಿತ್ತ ಒಂದು ಯಾವುದೋ ಒಂದು ಯೂನಿವರ್ಸಿಟಿ ಓಪನ್ ಇತ್ತು, ಅಲ್ಲಿಗೆ ಬಂದಿದ್ರು, ಆಗ ಭೇಟಿಯಾಗಿದ್ರು. ಆ ಪಕ್ಷ ಸಂಘಟನೆ ಬಗ್ಗೆ ಮಾತಾಡಿದ್ದಾರೆ, ಅದರ ಜೊತೆಗೆ ಈ ರಾಜ್ಯಾಧ್ಯಕ್ಷರ ಆಯ್ಕೆ ಬಗ್ಗೆಯೂ ಕೂಡ ಮಾತಾಡಿದ್ದಾರೆ ಅನ್ನೋ ಮಾಹಿತಿ ಇದೆ. ಅಂಡ್ ಇಲ್ಲಿ ತನಕ ಹಂಗ್ ನೋಡೋದಾದ್ರೆ ನಳಿನ್ ಕುಮಾರ್ ಕಟೀಲ್ ಅವರು ರಾಜ್ಯಾಧ್ಯಕ್ಷ ರಾಜ್ಯಾಧ್ಯಕ್ಷರಾಗಿ ಅವರ ಟರ್ಮ್ ಮುಗಿದ ಮೇಲೂ ಕೂಡ ಅವ್ರನ್ನ ಕಂಟಿನ್ಯೂ ಮಾಡಿದ್ರು. ಕಾರಣ ಇನ್ನು ಯಾರನ್ನೂ ಸೆಲೆಕ್ಟ್ ಮಾಡಿರ್ಲಿಲ್ಲ ಅಂತ. ಅಂಡ್ ರಾಜ್ಯ ಬಿಜೆಪಿಯಲ್ಲಿ ಎಲ್ಲವೂ ಸರಿ ಇದೆಯಾ ಅಂದ್ರೆ ಖಂಡಿತವಾಗ್ಲೂ ಇಲ್ಲ. ಎರಡು ಗುಂಪಿದೆ ಈಗ, ಅಸಮಾಧಾನಿತರ ಗುಂಪು. ಅವರಂತೂ ಬಾಯ್ ಬಿಟ್ಟಲೆಲ್ಲ ಬೆಂಕಿ ಉಗುಳನ್ನೇ ಉಗುಳ್ತಾ ಇದ್ದಾರೆ. ಇದೇ ವಿಚಾರವಾಗಿ ಯತ್ನಾಳ್ ಅವ್ರನ್ನ ಪಕ್ಷದಿಂದ ಕಿಕೌಟೆ ಮಾಡ್ಲಾಯ್ತು. ಬಟ್ ಆ ಟೀಮ್ ಇನ್ನೂ ಕೂಡ ಆಕ್ಟಿವ್ ಆಗಿದೆ. ಯತ್ನಾಳ್ ಅವರ ಫ್ರೆಂಡ್ಸ್ ಇನ್ನೂ ಕೂಡ ಆಕ್ಟಿವ್ ಆಗಿದ್ದಾರೆ. ಅವ್ರ ಚಾನ್ಸ್ ಎಲ್ ಸಿಗುತ್ತೆ ವಿಜೇಂದ್ರ ಅವ್ರನ್ನ ಕೆಳಗಿಳ್ಸಕ್ಕೆ ಅಂತ ಪ್ರಯತ್ನ ಪಡ್ತಾ ಇದ್ದಾರೆ. ಹೀಗಿರುವಾಗ ಮಗನ ಕುರ್ಚಿಯನ್ನ ಫೆವಿಕಾಲ್ ಹಾಕಿ ಅಂಟಿಸೋಕೆ ಅಥವಾ ಗಟ್ಟಿ ಮಾಡೋಕೆ ಯಡಿಯೂರಪ್ಪ ಅವರೇ ಸ್ವತಃ ಈಗ ಫೀಲ್ಡ್ಗೆ ಇಳಿದ್ರ ಅನ್ನೋ ಪ್ರಶ್ನೆ ಇದೆ. ಮೋರ್ ಡೀಟೇಲ್ಸ್ ನನ್ನ ಕಲೀಗ ಕವನ ನೀಡ್ತಾರೆ. ಗುಡ್ ಮಾರ್ನಿಂಗ್ ಕವನ. ರಾಜ್ಯಾಧ್ಯಕ್ಷರ ಆಯ್ಕೆಯ ಗೊಂದಲ ಇವತ್ತು ನಿನ್ನೆದಲ್ಲ ರಾಜ್ಯ ಬಿಜೆಪಿಯಲ್ಲಿ. ಹೇಗಾಗ್ಬೋದು? ವಿಜೇಂದ್ರ ಅವ್ರನ್ನೇ ಮುಂದುವರಿಸಬಹುದಾ ಅಥವಾ ಬದಲಾಯಿಸ್ತಾರೆ ಅನ್ನುವಂತಹ ಆ ವಿಚಾರ ಏನಾದ್ರು ಚರ್ಚೆ ಆಗ್ತಾ ಇದೆಯಾ? ಬದಲಾಯಿಸ್ತಾರೆ ಅಂದ್ರೆ ಯಾರನ್ನ ಆಗ್ಬೋದು? ಏನ್ ಏನ್ ಸುದ್ದಿ ಇದೆ ಇದ್ರ ಬಗ್ಗೆ?
ಹಾ ವಿದ್ಯಾ, ಶೀಘ್ರದಲ್ಲೇ ಇದೀಗ ರಾಜ್ಯ ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷರ ಘೋಷಣೆ ಆಗುವಂಥದ್ದು. ನೂತನ ರಾಜ್ಯಾಧ್ಯಕ್ಷರ ಘೋಷಣೆ ಆಗುತ್ತಾ ಅಥವಾ ಈಗ ಇರುವಂತಹ ಹಾಲಿ ರಾಜ್ಯಾಧ್ಯಕ್ಷ ರಾಜ್ಯಾಧ್ಯಕ್ಷರಾದಂತಹ ವಿಜಯೇಂದ್ರ ಅವರೇ ಮುಂದುವರಿತಾರ ಅನ್ನುವಂತಹ ಸಾಕಷ್ಟು ಕುತೂಹಲ ಈಗ ಇರುವಂಥದ್ದು. ಹೀಗಾಗಿ ಅಂದ್ರೆ ಈಗಾಗಲೇ ಬಿಜೆಪಿ ಪಾಳೆಯದಲ್ಲಿ ಈಗಾಗಲೇ ವಿಜಯೇಂದ್ರ ಅವರನ್ನೇ ಬಹುತೇಕ ಮುಂದುವರಿಸ್ತಾರೆ ಅನ್ನುವಂತಹ ಮಾತುಗಳು ಸಹ ಕೇಳಿ ಬರ್ತಾ ಇದೆ. ಸೊ ಹೀಗಾಗಿ ಒಂದು ಕಡೆ ವಿಜಯೇಂದ್ರ ಅವರನ್ನ ಶತಾಯಗತಾಯ ಈ ಒಂದು ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಲೇಬೇಕು, ವಿಜಯೇಂದ್ರ ಅವರನ್ನ ಹೊರತುಪಡಿಸಿ ಬೇರೆ ಯಾರನ್ನ ಬೇಕಾದರೂ ರಾಜ್ಯಾಧ್ಯಕ್ಷನಾದ್ರೂ ಮಾಡ್ಲಿ ಅನ್ನುವಂಥದ್ದು ರೆಬಲ್ ನಾಯಕರ ಒತ್ತಡ. ಇನ್ನು ಈ ಕಡೆ ಅಂದ್ರೆ ಇಷ್ಟು ದಿನ ಸೈಲೆಂಟ್ ಆಗಿದ್ದಂತಹ ಬಿ ಎಸ್ ಯಡಿಯೂರಪ್ಪನವರು ಅಂದ್ರೆ ರಾಜಕೀಯವನ್ನ ಬಿಟ್ಟು ರಾಜಕೀಯ ಬಿಟ್ಟು ಅಂತ ಅಲ್ಲ, ಏನು ಪಕ್ಷದಲ್ಲಿ ಆಗ್ತಿರುವಂತಹ ಗೊಂದಲಗಳೇನಿದೆಯೋ ಇದ್ಯಾವುದಕ್ಕೂ ಕೂಡ ತಲೆಯನ್ನ ಹಾಕ್ತೆ ತಮ್ಮ ಪಾಡಿಗೆ ತಾವಿದ್ರು. ಅಂದ್ರೆ ರಾಜ್ಯಾಧ್ಯಕ್ಷರಾಗಿ ತಮ್ಮ ಮಗ ಇದ್ದಾರೆ, ಅವರೇ ಮುಂದುವರ್ಸ್ಕೊಂಡು ಹೋಗ್ತಾರೆ, ನಾನು ಇದರಲ್ಲಿ ತಲೆ ಹಾಕೋದು ಬೇಡ ಅನ್ನುವಂತಹ ಕಾರಣಕ್ಕೆ ಯಡಿಯೂರಪ್ಪನವರು ಸೈಲೆಂಟ್ ಆಗಿದ್ರು. ಆದ್ರೆ ಇದೀಗ ಯಾವಾಗ ಮಗನ ಕುರ್ಚಿಗೆ ಆಪತ್ತು ಕಂಟಕ ಎದುರಾಯ್ತೋ ಇದೀಗ ಬಿ ಎಸ್ ಯಡಿಯೂರಪ್ಪನವರೇ ಸ್ವತಃ ಅಖಾಡಕ್ಕೆ ಇಳಿಯುವಂತಹ ಸಂದರ್ಭ ಸಮಯ ಎದುರಾಗಿರುವಂಥದ್ದು. ಅಂದ್ರೆ ಇಷ್ಟು ದಿನ ರೆಬಲ್ ನಾಯಕರು ಯಡಿಯೂರಪ್ಪನವರ ಕುಟುಂಬದ ವಿರುದ್ಧ ಆಗಿರ್ಬೋದು, ರಾಜ್ಯಾಧ್ಯಕ್ಷರ ವಿರುದ್ಧ ಅಂದ್ರೆ ವಿಜಯೇಂದ್ರ ಅವರ ವಿರುದ್ಧ ಸಾಕಷ್ಟು ವಾಗ್ದಾಳಿಯನ್ನ ನಡೆಸಿದ್ರು ಕೂಡ ಯಡಿಯೂರಪ್ಪನವರು ಮಾತ್ರ ಒಂದು ಮಾತನ್ನು ಕೂಡ ರೆಬಲ್ ನಾಯಕರ ವಿರುದ್ಧ ಎಲ್ಲೂ ಕೂಡ ಮಾತನಾಡಿರ್ಲಿಲ್ಲ. ಅಂದ್ರೆ ಅವರ ಪಾಡಿಗೆ ಅವರಿದ್ರು, ಏನಾಗುತ್ತೋ ಆಗ್ಲಿ ವಿಜಯೇಂದ್ರ ಅವರು ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಾರೆ, ವಿಜಯೇಂದ್ರ ಅವರೇ ಅದನ್ನ ನೋಡ್ಕೊಳ್ತಾರೆ, ರಾಜ್ಯಾಧ್ಯಕ್ಷರಾಗಿ ಅದು ಅವರ ಕರ್ತವ್ಯ ಅಂತ ಎಲ್ಲವನ್ನ ಕೂಡ ವಿಜಯೇಂದ್ರ ಅವರಿಗೆ ಬಿಟ್ಟಿದ್ರು. ಆದ್ರೆ ಇದೀಗ ರಾಜ್ಯಾಧ್ಯಕ್ಷರ ಆಯ್ಕೆ ಶೀಘ್ರದಲ್ಲೇ ಆಗುತ್ತೆ ಅನ್ನುವಂತಹ ಸಂದರ್ಭ ಇದೀಗ ಎದುರಾಗಿರೋದ್ರಿಂದ ಸ್ವತಃ ಯಡಿಯೂರಪ್ಪನವರೇ ಇದೀಗ ಅಂದ್ರೆ ಏನು ರಾಜ್ಯಕ್ಕೆ ಅಮಿತ್ ಶಾ ಅವರು ಕೂಡ ಖಾಸಗಿ ಕಾರ್ಯಕ್ರಮದ ನಿಮಿತ್ತ ಆಗಮಿಸಿದ್ರು. ಸೊ ಈ ಒಂದು ಸಂದರ್ಭದಲ್ಲಿ ಅಮಿತ್ ಶಾ ಅವರನ್ನ ಕೂಡ ಯಡಿಯೂರಪ್ಪನವರು ಭೇಟಿಯಾಗಿ ಏನು ರಾಜ್ಯ ರಾಜಕಾರಣದಲ್ಲಿ ಅಂದ್ರೆ ಬಿಜೆಪಿ ವಲಯದಲ್ಲಿ ಏನಾಗ್ತಾ ಇದೆ, ಅದೇ ರೀತಿಯಾಗಿ ಆಡಳಿತಾರೂಢ ಸರ್ಕಾರದಲ್ಲಿ ಏನಾಗ್ತಿದೆ ಎಲ್ಲ, ಅದೇ ರೀತಿಯಾಗಿ ಬಿಜೆಪಿಯಲ್ಲಿರುವಂತಹ ಆಂತರಿಕ ಕಲಹ, ಆಂತರಿಕ ವಿಚಾರಗಳ ಬಗ್ಗೆ ಎಲ್ಲ ಮಾಹಿತಿಯನ್ನ ಇದೀಗ ಅಮಿತ್ ಶಾ ಅವ್ರಿಗೆ ಕೊಟ್ಟಿರುವಂತದ್ದು. ಸೊ ಹೀಗಾಗಿ ಅಮಿತ್ ಶಾ ಅವರು ಕೆಲವು ಸೂಚನೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ನೀವು ಈಗ ಎಂಟ್ರಿ ಆಗ್ಬೇಕು, ಈಗ ಸಂಘಟನೆ ಈಗಾಗಲೇ ಬಿಜೆಪಿಯಲ್ಲಿ ಸಂಘಟನೆ ನಡೀತಾ ಇಲ್ಲ, ಸಂಘಟನೆ ಸಾಕಷ್ಟು ಹಿಂದೆ ಉಳಿದಿದೆ ಅನ್ನುವಂತಹ ಮಾತುಗಳು ಸದ್ಯ ಎಲ್ಲರಿಗೂ ಗೊತ್ತಿರುವಂತಹ ವಿಷಯ. ಸೊ ಹೀಗಾಗಿ ಸಂಘಟನೆ ಬಗ್ಗೆ ನೀವೇ ಗಮನ ಕೊಡಬೇಕು. ಅದೇ ರೀತಿಯಾಗಿ ಆ ಈ ಈ ವಿಚಾರ ಅಂದ್ರೆ ಸಂಘಟನೆ ಜೊತೆಗೆ ಮಗನ ಕುರ್ಚಿಯನ್ನ ಕೂಡ ಉಳಿಸ್ಕೊಳ್ಳೋದಕ್ಕೆ ಇದೀಗ ಯಡಿಯೂರಪ್ಪನವರು ಮುಂದಾಗ್ತಾ ಇರುವಂತದ್ದು. ಸೊ ಹೀಗಾಗಿ ನಿನ್ನೆ ಅಷ್ಟೇ ಏನು ಎದುರಾಳಿಗಳಿಗೆ ವಿರೋಧಿಗಳು ಅಂತಾನೆ ಹೇಳ್ಬೋದು, ವಿರೋಧಿಗಳಿಗೆ ಅಂದ್ರೆ ರೆಬಲ್ ನಾಯಕರಾಗಿರ್ಬೋದು, ತಟಸ್ಥ ಬಣದವರಾಗಿರ್ಬೋದು, ಇವ್ರಿಗೆ ಒಂದು ಖಡಕ್ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಅಂದ್ರೆ ನಾನು ಪ್ರತಿನಿತ್ಯ ಬಿಜೆಪಿ ರಾಜ್ಯ ಕಚೇರಿಗೆ ಆಗಮಿಸ್ತೇನೆ, ಜಿಲ್ಲಾವಾರು ಪ್ರವಾಸ ಮಾಡ್ತೇನೆ, ನಾನು ಇನ್ಮೇಲೆ ಮನೇಲಿ ಕೂರಲ್ಲ ಅನ್ನುವಂತಹ ಖಡಕ್ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಸೊ ಹೀಗಾಗಿ ಎಲ್ಲೋ ಒಂದ್ ಕಡೆ ವಿಜಯೇಂದ್ರ ಅವರ ಕುರ್ಚಿ ಉಳಿಸ್ಕೊಳ್ಳೋದಕ್ಕೆ ಇದೀಗ ಯಡಿಯೂರಪ್ಪನವರ ಎಂಟ್ರಿ ಎಂಟ್ರಿ ಆದ್ರ ಅನ್ನುವಂಥದ್ದು. ಅದೇ ರೀತಿಯಾಗಿ ಈಗ ರೆಬಲ್ ನಾಯಕರು, ಅದೇ ರೀತಿಯಾಗಿ ತಟಸ್ಥ ಬಣದವರು ಯಾರೇ ಮಾತನಾಡಿದ್ರು ಕೂಡ ಬರೀ ವಿಜಯೇಂದ್ರ ಅವರ ವಿರುದ್ಧ ಮಾತನಾಡ್ತಾ ಇದ್ರು. ಯಡಿಯೂರಪ್ಪನವರ ವಿರುದ್ಧ ಯತ್ನಾಳ್ ಅವರನ್ನ ಹೊರತುಪಡಿಸಿದ್ರೆ ಬೇರೆ ಯಾರು ಮಾತನಾಡ್ತಾ ಇರ್ಲಿಲ್ಲ. ಸೊ ಹೀಗಾಗಿ ಯಡಿಯೂರಪ್ಪನವರ ಎಂಟ್ರಿ
ಎಸ್ ಎಸ್ ಧನ್ಯವಾದ ಧನ್ಯವಾದ ಕವನ ಡೀಟೇಲ್ಸ್ಗೆ.
ಯಡಿಯೂರಪ್ಪನವರ ಎಂಟ್ರಿ ಆಗಿರೋದ್ರಿಂದ ಈಗ ಯಾವ ರೀತಿಯಾಗಿ ರೆಬಲ್ ನಾಯಕರು ವರ್ತಿಸ್ತಾರೆ, ಯಾವ ರೀತಿಯಾಗಿ ಅವರು ತೀರ್ಮಾನವನ್ನ ತೆಗೆದುಕೊಳ್ತಾರೆ, ಅವರ ನಿಲುವು ಹೇಗಿರುತ್ತೆ ಅನ್ನುವಂಥದ್ದು ಕೂಡ ಸಾಕಷ್ಟು ಕುತೂಹಲ ಮೂಡಿಸ್ತಾ ಇರುವಂಥದ್ದು. Vidya.
Definitely definitely thank you ಡೀಟೇಲ್ಸ್ಗೆ. ಈಗ ರಾಜ್ಯಾಧ್ಯಕ್ಷರ ಆಯ್ಕೆಯ ವಿಚಾರ ಬಹಳ ಚರ್ಚೆಗೆ ಬಂದಿದೆ ಬಿಜೆಪಿಯಲ್ಲಿ. ಮತ್ತೆ ಇರುವಂತವ್ರನ್ನೇ ಮುಂದುವರಿಸ್ತಾರ ಅಥವಾ ಬದಲಾವಣೆ ಆಗುತ್ತಾ? ಬದಲಾವಣೆ ಆದ್ರೆ ಬಿಜೆಪಿಯಲ್ಲಿ ಮತ್ತೆ ಯಾವ ರೀತಿಯ ಪರಿಸ್ಥಿತಿಗಳು ಒಂದು ಉದ್ವಿಗ್ನಗೊಳ್ಬಹುದು? ಅಸಮಾಧಾನಿತರ ಟೀಮ್ ಅವ್ರನ್ನ ಸಮಾಧಾನ ಮಾಡಕ್ಕೆ ಬದಲಾವಣೆ ಮಾಡ್ಲೇಬೇಕು ಅನ್ನೋ ಪರಿಸ್ಥಿತಿ ಇದೆ. ಬಟ್ ಬದಲಾವಣೆ ಆದ್ರೂ ಕೂಡ ಎಲ್ಲವೂ ಸರಿಯಾಗತ್ತೆ ಅಂದ್ರೆ ಖಂಡಿತವಾಗ್ಲೂ ಇಲ್ಲ. ಯಡಿಯೂರಪ್ಪ ಅವರು ಮತ್ತೆ ರೆಬೆಲ್ ಆಗ್ಬೋದು, ವಿಜಯೇಂದ್ರ ಅವರು ರೆಬೆಲ್ ಆಗ್ಬೋದು. ಆಗ ಏನಾಗುತ್ತೆ ಬಿಜೆಪಿಲಿ? ಒಂದ್ ರೀತಿ ಬಿಸಿ ತುಪ್ಪ, ಉಗ್ಲೋಂಗೂ ಇಲ್ಲ ನುಗ್ಲೋಂಗು ನುಂಗೋಂಗೂ ಇಲ್ಲ ಬಿಜೆಪಿ ಹೈಕಮಾಂಡ್ಗೆ ವಿಚಾರ.
ಇಸ್ರೇಲ್ ಮತ್ತು ಇರಾನ್ ನಡುವೆ ಫುಲ್ ಫ್ಲೆಡ್ಜ್ ಅಲ್ಲಿ ಯುದ್ಧ ಆರಂಭ ಆಗಿ ಒಂಬತ್ತು ದಿನಗಳಾಗ್ತಾ ಇದೆ. ಇಸ್ರೇಲ್ನ ಪ್ರಮುಖ ನಗರಗಳ ಮೇಲೆ ಇರಾನ್ ದಾಳಿ ಮಾಡ್ತಾ ಇದೆ. ಈಗಾಗಲೇ ದೊಡ್ಡ ದೊಡ್ಡ ಕಟ್ಟಡಗಳ ಮೇಲೆ ಇರಾನ್ ಅಟ್ಯಾಕ್ ಮಾಡ್ಬಿಟ್ಟಿದೆ. ಇರಾನ್ ದಾಳಿಗೆ ಟೆಲ್ ಅವೀವ್ ನಗರ ಬಹುತೇಕ ಧ್ವಂಸ, ಅಲ್ಲಿಯ ರಾಜಧಾನಿ ಅದು. ಪ್ರಮುಖ ಅಸ್ತ್ರಗಳನ್ನೇ ಪ್ರಯೋಗ ಮಾಡ್ತಾ ಇದೆ ಇರಾನ್. ಮತ್ತೊಂದು ಕಡೆ ಇರಾನ್ ದಾಳಿಗೆ ಇಸ್ರೇಲ್ ಕೂಡ ಪ್ರತಿದಾಳಿಯನ್ನ ಮಾಡ್ತಾ ಇದೆ. ಆದ್ರೂ ಕೂಡ ಆದ್ರೂ ಕೂಡ ಬಹಳ ದೊಡ್ಡ ದೊಡ್ಡ ವೆಪನ್ಗಳನ್ನ ಇರಾನ್ ಬಳಸ್ತಾ ಇದೆ. ನೋಡಿ, ಇಸ್ರೇಲ್ ಬಹಳ ಪುಟ್ಟು ದೇಶ, ತನ್ನ ಸಾಮರ್ಥ್ಯವನ್ನ ಮೀರಿ ಒಂದು ತನ್ನನ್ನ ತಾನು ರಕ್ಷಣೆ ಮಾಡ್ಕೊಳ್ಳೋಕೆ ಯಹೂದಿಗಳ ದೇಶ ಅಂತ ಕರೆಸ್ಕೊಳ್ಳೋ ಇಸ್ರೇಲ್ ಪ್ರಯತ್ನವನ್ನ ಪಡ್ತಾ ಇದೆ. ಇಸ್ರೇಲ್ಗಿದ್ದಿದ್ದು ಒಂದೇ, ಅದು ತನ್ನ ಸುತ್ತಮುತ್ತ ಇರುವಂತಹ ವೈರಿ ರಾಷ್ಟ್ರಗಳು ನ್ಯೂಕ್ಲಿಯರ್ ಪವರ್ ಅನ್ನ ಹೊಂದಬಾರದು, ಅಣುಬಾಂಬ್ಗಳನ್ನ ಇಟ್ಕೊಳ್ಬಾರದು ಅಂತ. ಬಟ್ ಇರಾನ್ ತನ್ನ ಶತಪ್ರಯತ್ನವನ್ನು ಹಾಕಿ ದಶಕಗಳಿಂದ ಪ್ರಯತ್ನ ಪಡ್ತಾ ಇತ್ತು ಒಂದು ನ್ಯೂಕ್ಲಿಯರ್ ಪವರ್ ದೇಶ ಆಗಬೇಕು ಅಂತ. ಅದನ್ನ ಗುರಿಯಾಗಿಸಿ ಇಸ್ರೇಲ್ ಕಳೆದ ಶುಕ್ರವಾರ ಅಟ್ಯಾಕ್ ಮಾಡುತ್ತೆ. ಆಗಿರಿಂದ ಇಲ್ಲಿ ತನಕ ಇಸ್ರೇಲ್ ವರ್ಸಸ್ ಇರಾನ್ ಅಂತ ನೋಡೋದಾದ್ರೆ ಸಾವಿರಾರು ಜನ ಸಾವನ್ನಪ್ಪಿದ್ದಾರೆ ನಾಗರಿಕರು. ದೊಡ್ಡ ಮೊತ್ತ ಮೊತ್ತದಲ್ಲಿ ಆರ್ಥಿಕ ಸಂಕಷ್ಟವನ್ನ ಎರಡೂ ದೇಶಗಳು ಒಂದು ಅನುಭವಿಸ್ತಾ ಇದ್ದಾವೆ. ಜನ ಸಾಯ್ತಾ ಇದ್ದಾರೆ, ಬಿಲ್ಡಿಂಗ್ಗಳು ಕೊಲಾಪ್ಸ್ ಆಗ್ತಾ ಇದ್ದಾವೆ, ಹಗಲು ರಾತ್ರಿ ಅನ್ನದ ರೀತಿಯಲ್ಲಿ ಮಿಸೈಲ್ಗಳು, ಡ್ರೋನ್ಗಳು ಸೌಂಡ್ ಮಾಡ್ತಾ ಇದ್ದಾವೆ. ಗಂಟೆ ಗಂಟೆ ಗಂಟೆಗೂ ಕೂಡ ಒಂದು ಸೈರನ್ ಮೊಳಗ್ತಾ ಇದೆ. ಜನ ಭಯಭೀತರಾಗಿದ್ದಾರೆ, ಯಾವಾಗ್ಲೋ ಹೆಂಗೋ ಅನ್ನುವಂತಹ ಪರಿಸ್ಥಿತಿ ಇದೆ. ನಿನ್ನೆ ಹತ್ತು ಗಂಟೆ ಡಿಬೇಟ್ ನಲ್ಲಿ ದಂಗಲ್ನಲ್ಲಿ ನಾವು ಚರ್ಚೆ ಮಾಡ್ತಾ ಇದ್ವಿ, ಇಸ್ರೇಲ್ನಿಂದ ವಾಪಸ್ ಬಂದಂತಹ ಕನ್ನಡಿಗರು ಏನ್ ಹೇಳ್ತಾರೆ, ಹೇಗಿದೆ ಇಸ್ರೇಲ್ನ ಪರಿಸ್ಥಿತಿ ಅಂತ. ಹಾಗೆ ನೋಡೋದಾದ್ರೆ ಇಸ್ರೇಲಿನ ಪ್ರಜೆಗಳಿಗೆ ಇಂಡಿಯಾ ಅಂದ್ರೆ ಬಹಳ ಪ್ರೀತಿ. ಬಟ್ ಒಂದು ಚರ್ಚೆ, ಇಂಡಿಯಾ ಯಾರ ಪರವಾಗಿ ನಿಂತ್ಕೊಳ್ಳುತ್ತೆ ಅಂತ. ಬಟ್ ಇಲ್ಲ, ನಾವು ನ್ಯೂಟ್ರಲ್, ಶಾಂತಿ ಪ್ರಿಯರು. ಹೀಗಿರುವಾಗ ಅಮೆರಿಕ ಎಲ್ಲಾದ್ರೂ ಎಂಟ್ರಿ ಕೊಟ್ರೆ ಈ ಯುದ್ಧಕ್ಕೆ ಮೂರನೇ ಮಹಾಯುದ್ಧ ನಡೆದೇ ಬಿಡುತ್ತಾ ಅನ್ನುವಂತಹ ಚರ್ಚೆಗಳಾಗ್ತಾ ಇದೆ. ಇದೆಲ್ಲದರ ನಡುವೆ ಇರಾನ್ ದಾಳಿಗೆ ಟೆಲ್ ಅವೀವ್, ಇಸ್ರೇಲ್ನ ರಾಜಧಾನಿ, ಒಂದ್ ರೀತಿ ನಜ್ಗುಜ್ಜಾಗಿ ಹೋಗ್ಬಿಟ್ಟಿದೆ. ಇರಾನ್ನ ಪ್ರಮುಖ ತಾಣಗಳನ್ನೇ ಗುರಿಯಾಗಿಸಿ ಅವರು ಕೂಡ ಧ್ವಂಸ ಮಾಡಿದ್ದಾರೆ. ಮೇನ್ ಎಲ್ಲಿ ಹೊಡೆದ್ರೆ ಪೆಟ್ಟಾಗುತ್ತೋ ಅಲ್ಲೇ. ಇವ್ರು ಯಾರು ನಾಗರಿಕರನ್ನ ಗುರಿಯಾಗಿಸ್ತಾ ಇಲ್ಲ ಇಸ್ರೇಲ್. ಅವರ ಪ್ರತಿಯೊಂದು ಟಾರ್ಗೆಟ್ ಕೂಡ ರೀಚ್ ಆಗ್ತಾ ಇದೆ. ಅದೇ ರೀತಿಯಾಗಿ ಇಸ್ರೇಲ್ ತನ್ನ ದೇಶವನ್ನ, ಪುಟ್ಟು ದೇಶವನ್ನ ಒಂದು ರಕ್ಷಣೆ ಮಾಡ್ಕೊಳ್ಳೋಕೆ ಕವಚದ ರೀತಿಯಲ್ಲಿ ಐರನ್ ಡೋಮ್ ಅನ್ನುವಂತಹ ಏನು ರೆಡಾರ್ನ ಇಟ್ಕೊಂಡ್ರು ಇರಾನ್ ಅದನ್ನ ಮೀರಿ ಭೇದಿಸಿ ಇಸ್ರೇಲ್ನ ಅಟ್ಯಾಕ್ ಮಾಡ್ತಾ ಇದೆ. ಪರಿಣಾಮ ಅಲ್ಲಿನ ಬಿಲ್ಡಿಂಗ್ಗಳು ಹೇಗಾಗಿದೆ ಅನ್ನುವಂಥದ್ದನ್ನ ನೋಡ್ತಾ ಇದ್ದೀರಿ. ಗಂಟೆ ಗಂಟೆಗೂ ಸೈರನ್ ಮೊಳಗ್ತಾ ಇದ್ದಾವೆ, ಅವರ ಫೋನಿಗೆ ಅಲರ್ಟ್ ಮೆಸೇಜ್ಗಳು ಬರ್ತಾ ಇದೆ, ಸೇಫ್ ಆಗಿ ಬಂಕರ್ ಒಳಗೆ ಹೋಗಿ ಅಂತ. ಇದು ಎಲ್ಲಿ ತನಕ ಮುಂದುವರಿಯುತ್ತೆ? ಕದನ ವಿರಾಮ ಅನ್ನುವಂಥದ್ದೇ ಮಾತು ಕೇಳಿ ಬರ್ತಾ ಇಲ್ಲಪ್ಪ. ಮೂರನೇ ಮಹಾಯುದ್ಧಕ್ಕೆ ನಾಂದಿ ಆಡುತ್ತಾ ಇಸ್ರೇಲ್ ವರ್ಸಸ್ ಇರಾನ್ ಯುದ್ಧ ಅನ್ನುವಂತಹ ಆತಂಕ ಇದೆ ಈಗ. ಇದಿಷ್ಟು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟೊತ್ತು ಸುದ್ದಿ ಕೊಟ್ಟಿದ್ದು ನಾನು ವಿದ್ಯಾ ಮಲ್ನಾಡ್. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.